ಸ್ವಲ್ಪ ಲೇಟ್ ಆಯಿತು, ಯಾಕೆ ಅಂತಂದರೆ ಅಡ್ಜಸ್ಟ್ ಮಾಡ್ತಾ ಇದ್ದೆ, ನನಗೆ ಅದು ಕ್ಲಾರಿಟಿ ಸಿಕ್ಕಿರಲಿಲ್ಲ, ಯೂಟ್ಯೂಬಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ಸೊ ಹಾಗಾಗಿ ಒಂದು 10 ಮಿನಿಟ್ಸ್ ಲೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಲೈವ್ ಸೆಷನ್ ತೊಗೊಳ್ಳೋಂಥ ಉದ್ದೇಶ ಒಂದು ಪಾಸಿಂಗ್ ಪ್ಯಾಕೇಜ್ನ ನಾವು ಕಂಪ್ಲೀಟಾಗಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ಅಥವಾ ನನ್ನ ಆಡಿಯನ್ಸ್ಗೆ ಕೊಡೋಣ ಅಂತ ಹೇಳಿ ನಾನು ಇವತ್ತು ಪಾಸಿಂಗ್ ಪ್ಯಾಕೇಜ್ ಏನಿದೆ, ಇದು ತುಂಬಾ ರಿಕ್ವೆಸ್ಟೆಡ್ ವಿಡಿಯೋ. ತುಂಬ ಜನ ಹೇಳ್ತಾನೆ ಇದ್ರು ಪಾಸಿಂಗ್ ಪ್ಯಾಕೇಜ್ ಹಾಕಿ ಅಂತ. ಯಾಕೆ ಅಂದರೆ ಇದು ಮೋಸ್ಟ್ ಆಫ್ the ಸ್ಟೂಡೆಂಟ್ಸ್ಗೆ ಇದು ನೆಸೆಸಿಟಿ ಇರುತ್ತೆ. ಮೇನ್ ಆಗಿ ಸ್ಟೂಡೆಂಟ್ಸ್ ಇಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ಕೊಂಡು ಬರೋದೇ ಈ ಥರ ಟಾಪಿಕ್ಗಳನ್ನ, ಪಾಸಿಂಗ್ ಪ್ಯಾಕೇಜ್ ಬೇಕು ಅಥವಾ ಇಂಪಾರ್ಟೆಂಟ್ ಟಾಪಿಕ್ಸ್ಗಳು ಯಾವ್ದು, ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದು, ಈ ಥರದನ್ನ ಅವರು ಸರ್ಚ್ ಮಾಡ್ತಿರ್ತಾರೆ. ಯಾತಕ್ಕೆ ಅಂತಂದರೆ ನಾರ್ಮಲ್ ಆಗಿ ಕ್ಲಾಸಲ್ಲಿ ಅವರು due to so many reasons, maybe ಇಲ್ಲ ಹೆಲ್ತ್ ಇಶ್ಯೂಸ್ ಇತ್ತು, ಅದರಿಂದ ಕೆಲವೊಂದು ಲೆಸನ್ಸ್ಗಳನ್ನ ಅಟೆಂಡ್ ಮಾಡಿರಲ್ಲ, ಇಲ್ಲ ಅವರು ಕರೆಕ್ಟಾಗಿ ಕೇಳಿಸ್ಕೊಂಡಿರೋದಿಲ್ಲ ಕ್ಲಾಸಲ್ಲಿ, ಕೆಲವೊಂದು ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗಿರಲ್ಲ. ಸೊ ಇಂಥ ಕಂಡೀಷನಲ್ಲಿ ಏನಾಗುತ್ತೆ, ಕೆಲವೊಂದು ಸ್ಟೂಡೆಂಟ್ಸ್ಗಳಿಗೆ ಪಾಸ್ ಆಗೋದಕ್ಕೂ ಕೂಡ ಕಷ್ಟ ಅನ್ನೋ ಥರ ಸಿಚುವೇಶನ್ ಇರುತ್ತೆ. ಅಂಥ ಸ್ಟೂಡೆಂಟ್ಸ್ಗಳಿಗೋಸ್ಕರ ಇವತ್ತು ಪಾಸಿಂಗ್ ಪ್ಯಾಕೇಜ್ ಏನಿದೆ ಇದನ್ನ ನಾನು ಇವತ್ತು ಹಾಕ್ತಾ ಇದ್ದೀನಿ. ಸೊ ಈ ಪಾಸಿಂಗ್ ಪ್ಯಾಕೇಜಲ್ಲಿ ನಾನು ಕೆಲವೊಂದು ಚಾಪ್ಟರ್ಗಳನ್ನ ಮಾತ್ರ ಓದ್ಬಿಟ್ಟು ನೀವು ಈಸಿಯಾಗಿ ಹೇಗೆ ಪಾಸ್ ಮಾರ್ಕ್ಸ್ ತಗೊಳ್ಬೋದು. ನಾನು ಹೇಳ್ತಾ ಇರೋದು 35 ಮಾರ್ಕ್ಸ್ಗೆ ಹೇಳ್ತಾ ಇದ್ದೀನಿ. ಅಲ್ಲಿ ಒಂದು 5 ಮಾರ್ಕ್ಸ್ ಹೋಗುತ್ತೆ ಅಂತ ಅಂದ್ಕೊಂಡ್ರು ಕೂಡ ನೀವು 30 ಮಾರ್ಕ್ಸ್ ಅಂತೂ ತಗೊಳ್ಬೋದು, ಗ್ಯಾರಂಟಿ 30 ಮಾರ್ಕ್ಸ್ ಸಿಗುತ್ತೆ. ನಾನು ಇದನ್ನ ಹೇಳ್ತಾ ಇರೋದು MCQ ಮತ್ತು ಫಿಲ್ ಇನ್ the blanks ಬಿಟ್ಟು. So MCQ fill in the blanks ಕೂಡ ನಿಮಗೆ ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಹೇಗೋ ಮ್ಯಾನೇಜ್ ಮಾಡಿ ಬರಿತೀವಿ ಅಂತ ಹೇಳಿದ್ರೆ ನಿಮಗೆ ಅಪ್ ಟು 40 ತಗೊಳ್ಳೋದಕ್ಕಂತೂ ಖಂಡಿತ ಕಷ್ಟ ಆಗಲ್ಲ. ಸಿಂಪಲ್ ಆಗಿ ಒಂದೆರಡು ಮೂರು ಚಾಪ್ಟರ್ನ ಓದ್ಕೊಂಡೆ ನೀವು ಈಸಿಯಾಗಿ ಹೇಗೆ ಪಾಸ್ ಆಗ್ಬೋದು ಅಂತ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋನ ನೀವು ಕಂಪ್ಲೀಟಾಗಿ ಎಂಡ್ವರೆಗೂ ನೋಡಿ, ನಿಮಗೆ ಡೆಫಿನೆಟ್ಲಿ ಇದು ಬೆನಿಫಿಟ್ ಆಗುತ್ತೆ. ಯಾರ್ಯಾರಿಗೆಲ್ಲ ಇದರದ ನೆಸೆಸಿಟಿ ಇದೆಯಲ್ಲ ಪಾಸ್ ಆಗೋದಕ್ಕೆ, ಏನಪ್ಪ ಓದಬೇಕು, ಎಷ್ಟಪ್ಪ ಓದಬೇಕು, 1st PUC specially ಏನು ಮಾಡ್ತಾರೆ ಅಂದರೆ ನೆಗ್ಲೆಕ್ಟ್ ಮಾಡ್ತಾರೆ. ಆಗ ತಾನೇ ಕಾಲೇಜಿಗೆ ಜಾಯ್ನ್ ಆಗಿರ್ತಾರೆ, ಏನು ಅಡ್ಜಸ್ಟ್ ಮಾಡ್ಕೊಳ್ಳೋದಕ್ಕೆ ಟೈಮ್ ತೊಗೊಂಡಿರ್ತಾರೆ, ಅಷ್ಟರಲ್ಲೇ ಏನು ಒಂದರಿಂದ ಒಂದು ಟೆಸ್ಟು ಅದು ಇದೆಲ್ಲ ಬಂದಿರುತ್ತೆ, ಕರೆಕ್ಟಾಗಿ ಓದ್ಕೊಂಡಿರಲ್ಲ. ಸೊ ಆ ಥರ ಇರುವಾಗ ಈಗ ಎಂಡ್ ಆಫ್ the year ಬಂದ ತಕ್ಷಣ ಎಲ್ಲ ಚಾಪ್ಟರ್ 19 ದಟ್ಟುನು ಬಯಾಲಜಿಯಲ್ಲಿ 19 ಚಾಪ್ಟರ್ಸ್ ಒಟ್ಟಿಗೆ ಓದಬೇಕು ಅಂದಾಗ ಯಾವ ಸ್ಟೂಡೆಂಟ್ಸ್ಗಾದರೂ ಬರ್ಡನ್ ಆಗುತ್ತೆ. ರೆಗ್ಯುಲರ್ ಆಗಿ ತುಂಬ ಚೆನ್ನಾಗಿ ಓದುವಂಥ ಮಕ್ಕಳಿಗೆ ಫಸ್ಟಿಂದನೇ ಓದ್ಕೊಂಡು ಬಂದಿರ್ತಾರೆ, ಅವ್ರಿಗೇನು ಪ್ರಾಬ್ಲಮ್ ಆಗಲ್ಲ, ಅವರು ಕಾನ್ಸೆಪ್ಟ್ ಕೂಡ ಅರ್ಥ ಮಾಡ್ಕೊಂಡಿರ್ತಾರೆ. ಅಂಥ ಸ್ಟೂಡೆಂಟ್ಸ್ಗೋಸ್ಕರ ಅಲ್ಲ ಈ ವಿಡಿಯೋ. ಓಕೆ, ಇವತ್ತಿನ ವಿಡಿಯೋ ತುಂಬ ಚೆನ್ನಾಗಿ ಓದೋಂಥವ್ರು ಆ್ಯಾವ್ರೇಜ್ ಸ್ಟೂಡೆಂಟ್ಸ್ಗಂತೂ ಅಲ್ವೇ ಅಲ್ಲ. ಆ್ಯಾವ್ರೇಜ್ ಸ್ಟೂಡೆಂಟ್ಸು ಬೇಕಿದ್ರೆ ನೋಡಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಬಟ್ ಈ ವಿಡಿಯೋ ಸ್ಪೆಷಲಿ ಯಾರಿಗೆಲ್ಲ ಓದಲಿಕ್ಕೆ ಕಷ್ಟ ಆಗ್ತಿದೆ, ಯಾರಿಗೆ ಪಾಸ್ ಆಗಲಿಕ್ಕೆ ಕಷ್ಟ ಆಗ್ತಿದೆ ಅಂಥವ್ರಿಗೆ ನಾನು ಈ ವಿಡಿಯೋನ ಹೇಳ್ತಾ ಇರೋದು. ಸೊ ಅವರಿಗೋಸ್ಕರ ನಾನು ಸ್ಪೆಷಲಿ ವಿಡಿಯೋ ಮಾಡಬೇಕು ಅಂತ ನನಗೆ ಅನಿಸಿತ್ತು, ಹಾಗಾಗಿ ಅವರಿಗೋಸ್ಕರ ಇವತ್ತಿನ ವಿಡಿಯೋನ ಮಾಡ್ತಾ ಇರೋದು. ಈ ವಿಡಿಯೋ ಏನಿದೆ ಅವರಿಗೋಸ್ಕರ ಡೆಡಿಕೇಟ್ ಆಗಿರೋದು. ಸೊ ಇವತ್ತು ನಾನು ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಫಸ್ಟ್ ನೀವು ಏನು ಮಾಡಬೇಕು ಅಂದರೆ ಫಸ್ಟ್ ಬ್ಲೂ ಪ್ರಿಂಟ್ ತೆಗೆದಿಟ್ಕೊಳ್ಬೇಕು. ಈ ವಿಡಿಯೋ ನೋಡ್ತಾ ಇರುವಾಗಲೇ ನೀವು ಒಂದು ನಿಮ್ಮ ಹತ್ರ ಬ್ಲೂ ಪ್ರಿಂಟ್ ಇದ್ದರೆ ಬ್ಲೂ ಪ್ರಿಂಟ್ ತೆಗೆದಿಟ್ಕೊಳ್ಳಿ. ಓಕೆ, ಇಲ್ಲ ಅಂದರೂ ಕೂಡ ಕೇಳಿಸ್ಕೊಳ್ಳಿ, ನಾನೇ ಅದನ್ನು ಎಲ್ಲಾನು ನಾನು ಕಂಪ್ಲೀಟ್ ಎಲ್ಲ ಚಾಪ್ಟರ್ದು ಎಷ್ಟೆಷ್ಟು ಮಾರ್ಕ್ಸ್ ಇದೆ, ವೇಟೇಜ್ ಇದೆ ಎಲ್ಲ ಹೇಳ್ತಾ ಇಲ್ಲ, ಕೆಲವೊಂದು ಚಾಪ್ಟರ್ನ ಮಾತ್ರ ಹೇಳ್ತಾ ಇದ್ದೀನಿ. ನಿಮ್ಮ ಹತ್ರ ಆಲ್ರೆಡಿ ಬ್ಲೂ ಪ್ರಿಂಟ್ ಏನಾದರೂ ಇದ್ದರೆ ಬೆಸ್ಟ್, ನೀವೇನಂದರೆ ಪಕ್ಕದಲ್ಲೇ ನೀವು ಬ್ಲೂ ಪ್ರಿಂಟ್ನ ತೆಗೆದಿಟ್ಕೊಳ್ಳಿ.
ಈಗಲೇ ಒಂದು 1-2 ಮಿನಿಟ್ಸ್ ಟೈಮ್ ಕೊಡ್ತೀನಿ, ಹೋಗಿ ನೀವು ಬ್ಲೂ ಪ್ರಿಂಟ್ನ ಇದ್ದರೆ ನಿಮ್ಮ ಹತ್ರ ತೊಗೊಂಡು ಬನ್ನಿ. ಇಲ್ಲ ಅಂತಂದರೆ ನಿಮ್ಮ ಹತ್ರ ಯಾವ್ದಾದ್ರು ಬುಕ್ ಇರ್ಬೋದು, ಆ ಬುಕ್ಕಲ್ಲಿ ಬ್ಲೂ ಪ್ರಿಂಟ್ ಕೊಟ್ಟಿರಬಹುದು, ಅದನ್ನು ಚೆಕ್ ಮಾಡಿ. ಇಲ್ಲವಾ ನಿಮ್ಮ NCERTನ ಎತ್ಕೊಂಡು ಬಂದು ನಿಮ್ಮ ಪಕ್ಕದಲ್ಲಿ ಇಟ್ಕೊಳ್ಳಿ. ಓಕೆ, ಬೆಸ್ಟ್ ಅಂದರೆ NCERT ಎಲ್ಲರ ಹತ್ರ ಅಂತೂ ಇದ್ದೇ ಇರುತ್ತೆ ಟೆಕ್ಸ್ಟ್ ಬುಕ್. ಟೆಕ್ಸ್ಟ್ ಬುಕ್ನ ತೊಗೊಂಡು ಬಂದು ಇಟ್ಕೊಳ್ಳಿ. ನಾನು ಹೇಳುವಂಥ ಚಾಪ್ಟರ್ಗಳಲ್ಲಿ ಏನು ಬರುತ್ತೆ, ಹೇಗೆ ಬರುತ್ತೆ ಅಂತಲೂ ಕೂಡ ಹೇಳ್ತಾ ಇದ್ದೀನಿ. ಹಾಗೆ ನೀವು ಏನು ಮಾಡಿದ್ರೆ ನೀವು ಪಾಸ್ ಆಗ್ತೀರಾ ಅಂತ ಕೂಡ ಹೇಳ್ತಾ ಇದ್ದೀನಿ. ಸೊ ಎಲ್ಲ ಟಿಪ್ಸ್ಗಳನ್ನ ನೀವು ನೋಟ್ ಮಾಡ್ಕೊಂಬಿಡಿ, ಇಮಿಡಿಯೇಟಾಗಿ ನೋಟ್ ಮಾಡ್ಕೊಳ್ಳಿ. ಯಾಕೆಂದರೆ ಪದೇ ಪದೇ ಇಲ್ಲಾಂದರೆ ವಿಡಿಯೋ ನೋಡೋಂಥ ನೆಸೆಸಿಟಿ ಇರಲ್ಲ. ಇಲ್ಲಾಂದರೆ ಏನು ಮಾಡಬೇಕಾಗಿದೆ, ನೀವು ಏನೋ ಒಂದೆರಡು ಪಾಯಿಂಟ್ ಮರ್ತೋಯ್ತು ಅಂದರೆ ಮತ್ತೆ ಈ ವಿಡಿಯೋನ ನೀವು ರಿಪೀಟ್ ಮಾಡಿ ನೋಡಬೇಕಾಗುತ್ತೆ. ನೋಡಲಿಕ್ಕೆ ನೀವು ರೆಡಿ ಇದ್ದರೆ ನೋಡಿಕೊಂಡು ಮತ್ತೆ ನೋಟ್ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಇಲ್ಲಾಂದರೆ ಈಗಲೇ ಮಾಡ್ಕೊಳ್ಳೋದು ಬೆಸ್ಟ್. ಸೊ ಇಮಿಡಿಯೇಟಾಗಿ ಈಗಲೇ ಹೋಗಿ ಒಂದು 2 ಮಿನಿಟ್ಸ್ ಟೈಮ್ ನಾನು ಈಗ ಜಸ್ಟ್ ಡಿಸ್ಕಸ್ ಮಾಡ್ತಾ ಇದ್ದೀನಲ್ವ, ಹೋಗಿ ಬೇಗ ನೀವು NCERTನ ತೊಗೊಂಡು ಬಂದು ನೀವು ಇಟ್ಕೊಳ್ಳಿ. ಓಕೆ, ಸೊ ಮೇನ್ ಆಗಿ ನಾನೀಗ ಬಿಫೋರ್ ಸ್ಟಾರ್ಟಿಂಗ್, ಈಗ ಸ್ವಲ್ಪ ಜನಕ್ಕೆ ನಾನು ಹೋಗಿ ಟೆಕ್ಸ್ಟ್ ಬುಕ್ ತೊಗೊಂಡು ಬನ್ನಿ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಸ್ವಲ್ಪ ಟೈಮ್ ತೊಗೊಳ್ತಾರೆ ಅವರು. ಆ ಟೈಮ್ ಗ್ಯಾಪಲ್ಲಿ ನಾನು ನಿಮಗೊಂದು ಟಿಪ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಏನಂದರೆ ಮೇನ್ ಆಗಿ ಇಲ್ಲಿ ಓದದೇ ಇರೋಂಥ ಮಕ್ಕಳು ಏನು ಮಾಡ್ತಿರ್ತಾರೆ ಗೊತ್ತಾ? ನಾನು ಬೀಯಿಂಗ್ ಎ ಲೆಕ್ಚರರ್, ನಾನು ಕೂಡ ಕೆಲವೊಂದು ಸ್ಟೂಡೆಂಟ್ಸ್ಗಳನ್ನ ನಮ್ಮ ಕಾಲೇಜಲ್ಲೇ ನೋಡಿರ್ತೀವಿ. ಅವರು ಮೋಸ್ಟ್ ಆಫ್ the time ಈ ಮೊಬೈಲ್ ಹಿಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇರ್ತಾರೆ. ಸೊ ಈ ಮೊಬೈಲ್ ಏನಿದೆ ಇದೇ ಮೋಸ್ಟ್ ಆಫ್ the ಸ್ಟೂಡೆಂಟ್ಸ್ಗೆ ಡಿಸ್ಟ್ರಾಕ್ಷನ್. ಬಟ್ ಈಗ ನೀವು ಯಾರ್ಯಾರೆಲ್ಲ ಲೈವ್ ಜಾಯ್ನ್ ಆಗಿದ್ದೀರಾ, ಯಾರ್ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ಡೆಫಿನೆಟ್ಲಿ ಒಳ್ಳೇದಕ್ಕೋಸ್ಕರ ಯೂಸ್ ಮಾಡ್ಕೊಳ್ತಿರೋಂಥ ಸ್ಟೂಡೆಂಟ್ಸ್ಗಳು. ಸೊ ಈ ಕ್ಯಾಟಗರಿ ಸ್ಟೂಡೆಂಟ್ಸ್ಗಳು ಇದ್ದಾರೆ. ಸೊ ಇನ್ನೊಂದು ಕ್ಯಾಟಗರಿ ಸ್ಟೂಡೆಂಟ್ಸ್ ಇದ್ದಾರೆ, ಈ ವಿಡಿಯೋನ ನೋಡೇ ಇರೋದಿಲ್ಲ ಅವರು, ಈ ಥರದ್ದೆಲ್ಲ ಅವ್ರಿಗೆ ಬೇಕಾಗೇ ಇರಲ್ಲ. ಅವ್ರಿಗೆ ಮೇನ್ ಆಗಿ ಬೇಕಾಗಿರೋದು ಒಂದು ಎಂಜಾಯ್ಮೆಂಟ್ ವಿಡಿಯೋಸ್ ಬೇಕಾಗಿರುತ್ತೆ, ಗೇಮ್ಸ್ ಬೇಕಾಗಿರುತ್ತೆ, ಇಷ್ಟು ಮಾತ್ರ. ಸೊ ಅದನ್ನು ಮಾತ್ರ ಫೋಕಸ್ ಮಾಡ್ಕೊಂಡು ಅವ್ರ ಲೈಫನ್ನು ಅವ್ರಿಗೆ ಗೊತ್ತಿರಲ್ಲದೆ ಅವರು ಹಾಳು ಮಾಡ್ಕೊಳ್ತಾ ಇರ್ತಾರೆ. ಈಗ ಅವರಿಗೆ ರಿಯಲೈಸ್ ಆಗೋದೇ ಇಲ್ಲ, ಯಾಕೆಂದರೆ ಅವ್ರು ಇನ್ನೂ ಜಸ್ಟ್ ಈಗ ತಾನೇ ಫಸ್ಟ್ PU, ನೀವೆಲ್ಲ ಫಸ್ಟ್ PU students ಆಗಿರೋದ್ರಿಂದ ನಿಮಗೆ ನಾವು ಏನು ಹೇಳ್ತೀವಿ, ನಿಮ್ಮ ಕಾಲೇಜ್ ಲೆಕ್ಚರರ್ಸ್ ಆಗಲಿ, ನಿಮ್ಮ ಪೇರೆಂಟ್ಸ್ ಆಗಲಿ, ಮನೇಲಿ ಯಾರೇ ಆಗಲಿ ದೊಡ್ಡವರು ಏನಕ್ಕೆ ಬೈತಾರೆ, ಏನಕ್ಕೆ ಓದ್ಕೊಳ್ಳಿ ಅಂತ ಹೇಳ್ತಾರೆ, ಈಗ ನಿಮ್ಗೆ ಖಂಡಿತ ಅರ್ಥ ಆಗಲ್ಲ. ತಪ್ಪು ಮಾಡಿಬಿಟ್ಟಿದ್ದೀರಾ, ಓದಿ ಅಂತ ಹೇಳಿದ್ರು ಓದಿಲ್ಲ. ಬಟ್ ಈಗ ಏನಿದೆ ಸೊಲ್ಯೂಷನ್, ಈಗ ಪಾಸ್ ಆಗಲೇಬೇಕು. ಪಾಸ್ ಆಗಿಲ್ಲ ಅಂದರೆ ಡೆಫಿನೆಟ್ಲಿ ನಿಮ್ಮ ಪೇರೆಂಟ್ಸ್ ಎಲ್ಲ ಏನು ಮಾಡ್ತಾರೆ, ಬೈತಾರಲ್ವಾ. ಸೊ ಈಗ ಪಾಸ್ ಆಗಬೇಕು ಅಂತಲೇ ನೀವೆಲ್ಲ ಈ ವಿಡಿಯೋ ನೋಡ್ತಾ ಇರೋದು. ಸೊ ಇಂಥ ಅಟ್ಲೀಸ್ಟ್ ಲಾಸ್ಟ್ ಮಿನಿಟಲ್ಲಿ ಸ್ವಲ್ಪನಾದರೂ ಥಿಂಕ್ ಮಾಡಿ ಬಂದಿರೋಂಥ ಸ್ಟೂಡೆಂಟ್ಸ್ಗಳಿಗೆ ಡೆಫಿನೆಟ್ಲಿ ಈ ವಿಡಿಯೋ ಅಂತೂ ಮೋಸ ಆಗದೆ ನಿಮಗೆ ಹೆಲ್ಪ್ ಆಗೇ ಆಗುತ್ತೆ. ಸೊ ಈಗ ಸ್ಟಾರ್ಟ್ ಮಾಡೋಣ. ಪಾಸಿಂಗ್ ಪ್ಯಾಕೇಜ್ಗೆ ಏನು ಬೇಕು ಅಂತ ಈಗ ಎಲ್ಲರೂ ಟೆಕ್ಸ್ಟ್ ಬುಕ್ ಇಟ್ಕೊಂಡಿದ್ದೀರಾ ಪಕ್ಕದಲ್ಲಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲ ಅಂದರೂ ಕೂಡ ಒಂದು ಪೇಪರ್ ಪೆನ್ನಾದರೂ ಇಟ್ಕೊಂಡಿರಿ, ನಾನು ಹೇಳುವಂಥದ್ದನ್ನ ನೋಟ್ ಮಾಡ್ಕೊಳ್ಳಿ. ಸೊ ನಾನೀಗ ಸ್ಟಾರ್ಟ್ ಮಾಡ್ತಾ ಇರೋದಂತೂ ಒಂದು ಇಂಪಾರ್ಟೆಂಟ್ ಚಾಪ್ಟರ್ ಏನಿದೆ, ಚಾಪ್ಟರ್ 8 ಯಾವ್ದಿರ್ಬೋದು ಯಾರಿಗಾದ್ರೂ ಗೊತ್ತಾ? ಚಾಪ್ಟರ್ 8 ಅಲ್ಲಿ ಏನಿದೆ ಅಂತಂದ್ರೆ, chapter 8 cell the unit of life. So ಈ ಚಾಪ್ಟರ್ ಏನಿದೆ cell the unit of life, ಈ ಚಾಪ್ಟರ್ ವೆರಿ ವೆರಿ ಇಂಪಾರ್ಟೆಂಟ್. ಇದಕ್ಕೆ 3 ಸ್ಟಾರ್ಸ್ ಹಾಕೊಂಡ್ಬಿಡಿ.
ಯಾಕೆ ಅಂತಂದರೆ ಯಾವ ಸ್ಟೂಡೆಂಟ್ ಆದರೂ ಆಗಲಿ, ಟಾಪರ್ ಆಗಿರಲಿ, ಆ್ಯಾವ್ರೇಜ್ ಆಗಿರಲಿ, ಇಲ್ಲ ನಮಗೆ ಯಾರು ಸ್ವಲ್ಪ ಲರ್ನಿಂಗ್ ಡಿಫಿಕಲ್ಟೀಸ್ ಇರುವಂಥ ಸ್ಟೂಡೆಂಟ್ಸ್ ಆಗಲಿ, ಎಲ್ಲರಿಗೂ ಬೇಕಾಗಿರುವಂಥ ಚಾಪ್ಟರ್ ಯಾವುದು? Cell the unit of life. ಇದನ್ನು ನೀವು ನಿಮ್ಮ ಲೋವರ್ ಕ್ಲಾಸಸ್ಸಿಂದ ಕಲಿತಾನೇ ಬಂದಿರ್ತೀರ. ಸೆಲ್ ಬಗ್ಗೆ ಕಲ್ತಿರ್ತೀರಾ, ಸೆಲ್ಲಲ್ಲಿರುವಂಥ ಸೆಲ್ ಆರ್ಗನಲ್ಸ್ ಬಗ್ಗೆ ಕಲ್ತಿರ್ತೀರಾ. ಆದರೂ ಕೂಡ ಕಾನ್ಸೆಪ್ಟ್ ಕ್ಲಾರಿಟಿ ಇರೋದಿಲ್ಲ ಕೆಲವರಿಗೆ. ಸೊ ಅವರಿಗೆ ಹೆಲ್ಪ್ ಆಗಬೇಕು ಅಂತ ಈ ಕಂಪ್ಲೀಟ್ ಚಾಪ್ಟರ್ ನಾನು ಒಂದು ಶಾರ್ಟ್ ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಇನ್ನೂ ಕೂಡ ನೀವೇನಾದರೂ ಈ ಚಾಪ್ಟರ್ ಅರ್ಥ ಆಗಿಲ್ಲ ಅಂದರೆ, ಈ ಎಕ್ಸಾಮಿಗೆ ಈಗ ಇಮಿಡಿಯೇಟಾಗಿ ನಾನು ಬೇಗ ಪ್ರಿಪೇರ್ ಆಗಬೇಕಪ್ಪ ಅಂತ ಅನ್ನುವಂಥವ್ರು ಆ ಒನ್ ಶಾರ್ಟ್ ವಿಡಿಯೋನ ನೋಡ್ಕೊಳ್ಳಿ. ಓಕೆ, ಇದಂತೂ ಇಂಪಾರ್ಟೆಂಟ್ ಚಾಪ್ಟರ್. ಇದಕ್ಕೆ ವೇಟೇಜ್ ಟೋಟಲ್ 12 ಮಾರ್ಕ್ಸ್ ಇದೆ. Okay, so total 12 marks, highest weightage chapter. ಅದಕ್ಕೋಸ್ಕರ ನಾನು ಇದಕ್ಕೆ 3 ಸ್ಟಾರ್ ಹಾಕಿರೋದು. ಸೊ ಎಲ್ಲರೂ ಕಲಿಬೇಕಾಗಿರೋಂಥ ಚಾಪ್ಟರ್ ಯಾವುದು? Cell the unit of life. 12 marks ಇರೋದಕ್ಕೆ ಇದನ್ನು ಅಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಪ್ರತಿಯೊಂದು ಕಾನ್ಸೆಪ್ಟ್ನು ಕಲಿಬೇಕು ಈ ಚಾಪ್ಟ್ರಲ್ಲಿ. ಈ ಕಾನ್ಸೆಪ್ಟ್ ಅರ್ಥ ಆಗ್ತಿಲ್ಲ, ಇದು ಬೇಡ ಅದು ಬೇಡ ಅಂತ ಹೇಳೋ ಹಾಗೆ ಇಲ್ಲ. ಕಂಪ್ಲೀಟ್ ಚಾಪ್ಟರ್ ಇದರಿಂದ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಅಂದರೆ ಈ ಚಾಪ್ಟರಿಂದ ಬರ್ತಾರಂಥ ಕ್ವಶನ್ ಒಂದು ಶಾರ್ಟ್ ಆನ್ಸರ್ ಬರುತ್ತೆ. ಓಕೆ, ಶಾರ್ಟ್ ಆನ್ಸರ್ ಅಂದರೆ may be 2 mark R 3 ಮಾರ್ಕಿಗೆ ಬರುತ್ತೆ. ಓಕೆ, ಮತ್ತು ಎರಡು ನಿಮಗೆ ಲಾಂಗ್ ಆನ್ಸರ್ಸ್ ಬರುತ್ತೆ. ಎರಡು ಲಾಂಗ್ ಆನ್ಸರ್ಸ್ ನೋಡಿ, ಅಂದರೆ ಲಾಂಗ್ ಆನ್ಸರ್ ಅಂದರೆ 5 ಮಾರ್ಕ್ಗೆ ಎರಡು ಬರ್ತದೆ. 5 + 5. ಇಲ್ಲಿ 2 ಅಥವಾ 3 ಬರ್ಬೋದು, ಯಾವುದು ಅಂತ ನಾವು ಹೇಳಲಿಕ್ಕಾಗಲ್ಲ, 2 ಅಥವಾ 3 ಬರ್ಬೋದು. ಯಾಕೆ ನಾನು ಹೇಳಲಿಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಟೋಟಲ್ ಈಗ 10 + 2 12 ಅಂತ ನಾನು ಹೇಳ್ಬೋದಿತ್ತು. ಟೋಟಲ್ ಇಲ್ಲಿ ಕೊಟ್ಟಿರೋದೇನು 12 ಮಾರ್ಕ್ಸ್ಗೆ ಅಂತ ಹೇಳಿದ್ದಾರೆ. ಸೊ ಇಲ್ಲಿ 10 ಆದಮೇಲೆ ಇಲ್ಲಿ 2 ಅಂತ ಹೇಳ್ಬೋದಿತ್ತು. ನಾನು ಯಾಕೆ 2 ಆರ್ 3 ಅಂತ ಹೇಳ್ತಿದ್ದೀನಿ ಅಂದರೆ, 1 mark variation can be possible ಅಂತ ಬೋರ್ಡ್ ಅವರೇ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ 1 ಮಾರ್ಕ್ಸ್ ಹೆಚ್ಚಾಗ್ಬೋದು, ಇಲ್ಲ 1 ಮಾರ್ಕ್ಸ್ ಕಡಿಮೆ ಆಗ್ಬೋದು. ಇಲ್ಲಿ ಯಾವುದೇ ರೀತಿ MCQ include ಮಾಡಲ್ಲ ಅಂತ ಇವರ ಬ್ಲೂ ಪ್ರಿಂಟ್ ಪ್ರಕಾರ MCQ ಇಲ್ಲ, ಬಟ್ ಬರಲೇಬಾರ್ದು ಅಂತ ಕೂಡ ಏನೂ ಇಲ್ಲ. 1 ಮಾರ್ಕ್ ವೇರಿಯೇಷನ್ ಇರೋದ್ರಿಂದ ಎಲ್ಲಿ ಬೇಕಾದರೂ MCQ ಮತ್ತು ಫಿಲ್ ಇನ್ the blanks ಎಲ್ಲಾದರೂ ಹಾಕುವಂಥ ಚಾನ್ಸಸ್ ಇರುತ್ತೆ. ಓಕೆ, ಸೊ ಹಾಗಾಗಿ ನಾನು ಅದನ್ನು ಕೂಡ ಬರೋದೇ ಇಲ್ಲ ಖಂಡಿತವಾಗಿ MCQ ಅಂತಲೂ ಹೇಳೋಕ್ಕಾಗಲ್ಲ. But as per the blue print ಇಲ್ಲಿ ಯಾವುದೇ ರೀತಿ MCQ ಆಗಲಿ ಫಿಲ್ ಇನ್ the blank ಆಗಲಿ ಈ ಚಾಪ್ಟರಿಂದ ಬರ್ತಾ ಇಲ್ಲ. ಮೇನ್ ಆಗಿ ಇಲ್ಲಿ ಎರಡು 2 ಮಾರ್ಕ್ 5 5 5 ಮಾರ್ಕ್ಸ್ದು ಎರಡು ಕ್ವಶನ್ ಬರ್ತಾ ಇದೆ. ಸೊ ಅದಕ್ಕಾಗಿ ಈ ಯೂನಿಟ್ ಏನಿದೆ ಇದು ತುಂಬಾ ಇಂಪಾರ್ಟೆಂಟ್. ಒಂದು ಕ್ವಶನ್ ಏನಿದೆ 5 ಮಾರ್ಕ್, ಇದು ಅಂಡರ್ಸ್ಟ್ಯಾಂಡಿಂಗ್ ಅಂಡರಲ್ಲಿ ಬರುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ಅಂತಂದ್ರೆ ಇದು ಡೈರೆಕ್ಟ್ ಕ್ವಶನ್ ಇರುತ್ತೆ, ಏನು ಕಷ್ಟ ಇರಲ್ಲ. ಇನ್ನೊಂದು 5 ಮಾರ್ಕ್ ಇದೆಯಲ್ಲ, ಇದು ಹಾಟ್ಸ್ ಅಲ್ಲಿ ಬರುತ್ತೆ. ಹಾಟ್ಸ್ ಅಂದ್ರೆ ಏನು ಅಂತ ಗೊತ್ತಿರಬೇಕು, ಈಗ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ. High order thinking skill, high order thinking skill ಇರುವಂಥ ಒಂದು ಕ್ವಶನ್ ಏನಿದೆ ಅದು ಕೂಡ ಇದರಿಂದ ಬರುತ್ತೆ. ಸೊ ಎರಡು ಕ್ವಶನ್ ಇದರಲ್ಲಿ ಇನ್ಕ್ಲೂಡ್ ಆಗ್ತಾ ಇರೋದ್ರಿಂದ 10 ಮಾರ್ಕ್ಸ್ ನಿಮಗೆ ಇಲ್ಲಿ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಹಾಗೆ ಇಲ್ಲಿ 2 ಮಾರ್ಕ್ ಕೂಡ ಯಾವುದಾದ್ರೂ ಒಂದು ಕೇಳ್ತಾರೆ ಕಾನ್ಸೆಪ್ಟ್. ಸೊ ನಾನು ಈ ಕಾನ್ಸೆಪ್ಟ್ ಮಾತ್ರ ಓದಿ, ಆ ಕಾನ್ಸೆಪ್ಟ್ ಮಾತ್ರ ಓದಿ ಅಂತ ಹೇಳಲ್ಲ. ಈ ಚಾಪ್ಟರ್ಗೆ ಸ್ಪೆಷಲಿ ಈ ಚಾಪ್ಟರ್ ಕಂಪ್ಲೀಟಾಗಿ ಓದಿ.
ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಕಂಪ್ಲೀಟಾಗಿ ಏನೇನೆಲ್ಲ ಕ್ವಶನ್ಸ್ ಬಂದಿದೆ, ಮುಂಚೆಯಿಂದ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಎಲ್ಲ ಏನೇನೆಲ್ಲ ಬಂದಿದೆ ಅದನ್ನೆಲ್ಲ ನೋಡಿ. ಬಟ್ ಅದಕ್ಕಿಂತ ಮುಂಚೆ ಮಾಡಬೇಕಾಗಿರೋದು ನೀವೇನು, ಈ ಕಂಪ್ಲೀಟ್ ಚಾಪ್ಟರ್ದು ನಾನು ಒನ್ ಶಾಟ್ ಹಾಕಿದ್ದೀನಿ, ನನ್ನ ಚಾನಲಲ್ಲೇ ನೋಡಬೇಕು ಅಂತ ನಾನೇನು ಹೇಳ್ತಾ ಇಲ್ಲ. ಯಾವುದಾದ್ರೂ ಸರಿ ನೀವು ವಿಡಿಯೋನ ನೋಡಿ ಕಂಪ್ಲೀಟ್ ಕಾನ್ಸೆಪ್ಟ್ ಕ್ಲಾರಿಟಿ ಇಟ್ಕೊಂಡಿರಿ. ಕಾನ್ಸೆಪ್ಟ್ ಕಂಪ್ಲೀಟಾಗಿ ಗೊತ್ತಾದ ಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ನ ರೆಫರ್ ಮಾಡಿ. ಓಕೆ, ಸೊ ಪ್ರೀವಿಯಸ್ ಇಯರ್ ಕ್ವಶನ್ಸ್ನೆಲ್ಲ ರೆಫರ್ ಮಾಡ್ತಾ ಪದೇ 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 ಇದರಲ್ಲಿ ಈ ಚಾಪ್ಟರಿಂದ ಬಂದಿರುವಂಥ ಕ್ವಶನ್ಸ್ನ ಸಾಲ್ವ್ ಮಾಡ್ತಾನೆ ಇದ್ದರೆ ನಿಮ್ಗೆ ಈಸಿಯಾಗಿ 12 ಮಾರ್ಕ್ಸ್ ಖಂಡಿತ ಬರುತ್ತೆ. ಕಷ್ಟ ಏನೂ ಇಲ್ಲ, ಏನು ಅವರೇನು ಔಟ್ ಆಫ್ the syllabus ಏನೂ ಕೇಳ್ಬಿಡಲ್ಲ, ಏನಿದೆ ಸಿಲೆಬಸ್ಸಲ್ಲಿ ಅದನ್ನು ಮಾತ್ರ ಕೇಳಲಿಕ್ಕೆ ಸಾಧ್ಯ. ಸೊ ಒಂದು ಚಾಪ್ಟರ್ನ ಈಸಿಯಾಗಿ ಕಲಿಬೋದಲ್ವಾ, ಕಷ್ಟ ಯಾರಿಗೂ ಆಗಲ್ಲ. ಎಂಥ ಡಲ್ ಸ್ಟೂಡೆಂಟ್ ಆದರೂ ಒಂದು ಚಾಪ್ಟರ್ನ ಕಂಪ್ಲೀಟ್ ಕಲೀರಿ, ಎಲ್ಲೂ ಮಿಸ್ ಮಾಡ್ದೆ ಅಂತಂದರೆ ಡೆಫಿನೆಟ್ಲಿ ಕಲಿತಾರೆ. ಸೊ ಅದನ್ನು ನೀವು ನೋಡ್ಕೊಳ್ಳಿ. ಬೇಕಿದ್ರೆ ನಾನು ಸಪ್ರೇಟ್ ವಿಡಿಯೋ ಈ ಚಾಪ್ಟರಿಂದ ಬಂದಿರುವಂಥ ಹಾಟ್ಸ್ ಕ್ವಶನ್ಗಳನ್ನ ಪಿಕ್ ಮಾಡ್ಕೊಂಡು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಬೇಕಿದ್ರೆ ಡೆಫಿನೆಟ್ಲಿ ನೀವು ಕಮೆಂಟ್ ಸೆಕ್ಷನಲ್ಲಿ ನಂಗೆ ತಿಳಿಸಿ ಹಾಟ್ಸ್ ಕ್ವಶನ್ ಈ ಚಾಪ್ಟರ್ದು ಬೇಕಾ ಅಂತ. ಯಾಕೆಂದರೆ ಈ ಚಾಪ್ಟರ್ನ ಯಾರು ಬಿಡೋ ಹಾಗೆ ಇಲ್ಲ, ಹಾಗಾಗಿ ಈ ಚಾಪ್ಟರ್ದು ಹಾಟ್ಸ್ ಕ್ವಶನ್ ಸಪ್ರೇಟಾಗಿ ಬೇಕಿದ್ರೆ ನಾನು ವಿಡಿಯೋ ಮಾಡ್ತೀನಿ. ಓಕೆ, ಪಾಸಿಬಲ್ ಕ್ವಶನ್ಸ್ ನಾನು ಇದೇ ಬರುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಪಾಸಿಬಲ್ ಹಾಟ್ಸ್ ಕ್ವಶನ್ಸ್ನ ಬೇಕಿದ್ರೆ ಸಪ್ರೇಟಾಗಿ ನಾನು ವಿಡಿಯೋ ಮಾಡ್ತೀನಿ. ಸೊ ಆಲ್ರೆಡಿ ಕಾನ್ಸೆಪ್ಚುಯಲ್ ವಿಡಿಯೋ ಏನಿದೆ ಒನ್ ಶಾರ್ಟ್ ಅದು ಅವೈಲೇಬಲ್ ಇದೆ, ಅದನ್ನು ನೋಡ್ಕೊಳ್ಳಿ. ಅದಾದಮೇಲೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ನೋಡ್ಕೊಳ್ಳಿ. ಹಾಟ್ಸ್ ಕ್ವಶನ್ ಇನ್ನೂ ಮಾಡಿಲ್ಲ ನಾನು, ಬೇಕಿದ್ರೆ ಅದನ್ನು ಬೇಕಿದ್ರೆ ಮಾಡಿ ನಾನು ನಿಮಗೆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದೇನಾಯಿತು, ಇದು ಇಂಪಾರ್ಟೆಂಟ್ ಚಾಪ್ಟರ್, ಮಿಸ್ ಮಾಡದೆ ಕಲಿಬೇಕಾಗಿರುವಂಥದ್ದು. ನೆಕ್ಸ್ಟ್ ಇನ್ನೊಂದು ಚಾಪ್ಟರ್ನ ನಾನು ಸಜೆಸ್ಟ್ ಮಾಡ್ತೀನಿ. ಯಾವುದು ಅಂದರೆ ಸೆಕೆಂಡ್ ಹೈಯೆಸ್ಟ್ ವೇಟೇಜ್ ಇರುವಂಥ ಚಾಪ್ಟರ್, ಅದು ಚಾಪ್ಟರ್ 4. ಓಕೆ, ಚಾಪ್ಟರ್ 4 ಏನಿದೆ, Animal kingdom, cell ಅಲ್ಲ Animal kingdom. ಇದು ಸ್ವಲ್ಪ ಜನಕ್ಕೆ ಕಷ್ಟ ಆಗ್ಬೋದು. ಈ ಚಾಪ್ಟರ್ ಆ್ಯಕ್ಚುಲಿ ಈಸಿ, ಬಟ್ ಅದನ್ನು ಕೆಲವು ಸ್ಟೂಡೆಂಟ್ಸ್ ಕಲೀಲಿಕ್ಕೆ ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗ್ತಿದೆ ಅಂತ ಹೇಳ್ತಾರೆ. ಯಾಕೆಂದರೆ ಯೂಶ್ವಲಿ passing package ಹುಡುಕ್ತಾರಂಥ ಮಕ್ಕಳಿಗೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಇಲ್ಲ ಅವ್ರಿಗೆ ಕಾನ್ಸಂಟ್ರೇಷನ್ ಇಟ್ಟು ಓದೋಕ್ಕಾಗ್ತಾ ಇರಲ್ಲ, ಇಲ್ಲ ಅವ್ರಿಗೆ ಮೆಮೊರಿ ಇರಲ್ಲ, ಇಲ್ಲ ಬರೆಯುವಾಗ ತುಂಬ ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡೋದು, ಇಲ್ಲ ಸೆಂಟೆನ್ಸ್ ಫಾರ್ಮೇಷನಲ್ಲಿ ಮಿಸ್ಟೇಕ್ ಮಾಡೋದು, ಈ ಥರ ಏನೋ ಪ್ರಾಬ್ಲಮ್ಸ್ ಇರುತ್ತೆ. ಹಾಗಾಗಿ ಅವರು ಪಾಸ್ ಆಗೋದಕ್ಕೆ ಕಷ್ಟ ಅಂತ ಹೇಳ್ತಿರ್ತಾರೆ. ಸೊ ಅದು ಅವರಿಗೋಸ್ಕರ ನಾನು ಹೇಳ್ತಾ ಇರೋದು. ಆವ್ರೇಜ್ ಸ್ಟೂಡೆಂಟ್ಸ್ ಈಸಿಯಾಗಿ ಕಲಿತಾರೆ, ಅಬೋ ಆವ್ರೇಜ್ ಸ್ಟೂಡೆಂಟ್ಸು ಈಸಿಯಾಗಿ ಕಲಿತಾರೆ. ಸ್ವಲ್ಪ ಓದ್ಲಿಕ್ಕೆ ಕಷ್ಟಪಡ್ತಾರಂಥ ಸ್ಟೂಡೆಂಟ್ಸ್ಗೆ ಈಸಿ ವೇಯಲ್ಲಿ ಕಾನ್ಸೆಪ್ಟ್ನ ಅರ್ಥ ಮಾಡಿಸಿದ್ದೀನಿ. ಹಾಗೆ ಈಸಿ ವೇಯಲ್ಲಿ ಕ್ವಶನ್ ಆನ್ಸರ್ನ ಹೇಗೆ ಕಲಿಬೋದು ಅಂತ ಕೂಡ ನಿಮಗೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ ಹೇಳುವಾಗ ಯಾವುದೆಲ್ಲ ಕ್ವಶನ್ಸ್ ಇಂಪಾರ್ಟೆಂಟ್ ಅಂತ ಇಂಪಾರ್ಟೆಂಟ್ ಚಾಪ್ಟರ್ ವೈಸ್ ಕ್ವಶನ್ನ ಕೂಡ ಹೇಳಿ ಆಗಿದೆ, ಅದನ್ನು ನೋಡ್ಕೊಳ್ಳಿ, ಹೆಲ್ಪ್ ಆಗುತ್ತೆ. ಈ Animal kingdom ಕೂಡ ಕಷ್ಟ ಅನ್ನುವಂಥ ಸ್ಟೂಡೆಂಟ್ಸ್ಗಳು ನಾನು ಈಸಿಯಾಗಿ ಹೇಗೆ ಕಲಿಬೋದು, ಸಿಂಪಲ್ ವೇಯಲ್ಲಿ ಯಾವುದೇ ಕಿಂಗ್ಡಮ್ ಕೊಟ್ಟರು ನೀವು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ಹೇಗೆ ಈಸಿಯಾಗಿ 5 ಮಾರ್ಕ್ಗೆ ಬರಿಬೋದು ಅದನ್ನು ಹೇಳಿದ್ದೀರಿ. ಅದು ಕೂಡ ವಿಡಿಯೋ ಅವೈಲೇಬಲ್ ಇದೆ, ಅದನ್ನು ನೀವು ನೋಡಿಲ್ಲ ಅಂದರೂ ಬೇಕಿದ್ರೆ ಎಲ್ಲ ಈಗ ನಾನು ಏನೇನು ಹೇಳ್ತೀನಿ ಎಲ್ಲಾನು ನಾನು ಲಿಂಕ್ನ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಆಗ ನಿಮಗೆ ನೋಡಿದ್ರೆ ಕ್ಲಿಯರಾಗಿ ನಿಮಗೆ ಏನು ಅಂತ ಅರ್ಥ ಆಗುತ್ತೆ. ಅದನ್ನು ಬೇಕಿದ್ರೆ ನೀವು ರೆಫರ್ ಮಾಡ್ಕೊಳ್ಬೋದು. ಡೆಫಿನೆಟ್ಲಿ ನಿಮಗೆ ಅದು ಬೆನಿಫಿಟೇ. ಅದು ನಿಮ್ಗೆ ಏನೋ ಅದು ಅದರಿಂದ ನೀವು ಕಲ್ತು ವಿಡಿಯೋ ನೋಡಿ ವೇಸ್ಟ್ ಆಯ್ತಪ್ಪ ಟೈಮ್ ಅನ್ನೋಂಥ ಯಾವ ವಿಡಿಯೋನು ನಾನು ಮಾಡಿಲ್ಲ. ಸೊ ಈ Animal kingdom ವಿಡಿಯೋ ಈಸಿಯಾಗಿ ಕಲಿಯುವಂಥ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ, ಅದನ್ನು ನೋಡ್ಕೊಳ್ಳಿ. ಇದರಲ್ಲಿ ಬರುವಂಥದ್ದು ಒಂದು MCQ ಬರುತ್ತೆ, ಒಂದು ಶಾರ್ಟ್ ಆನ್ಸರ್ ಬರುತ್ತೆ, ಓಕೆ, ಹಾಗೆ ಒಂದು ಲಾಂಗ್ ಆನ್ಸರ್ ಬರುತ್ತೆ. ಸೊ ಟೋಟಲ್ ಇದು 9 ಮಾರ್ಕ್ಸಿಗಿದೆ. ಸೊ ಎಷ್ಟು ಮಾರ್ಕ್ಸ್ ಇದೆ? 9 ಮಾರ್ಕ್ಸ್ ಇದೆ. 5 ಪ್ಲಸ್ ಇಲ್ಲಿ 2 ಅಂತ ತೊಗೊಂಡ್ರೆ 5 + 2 7 8 ಆಯಿತು. ಇಲ್ಲ 3 ಮಾರ್ಕ್ಸ್ ಅಂತ ತೊಗೊಂಡ್ರೆ ಇಲ್ಲಿ 9 ಆಯಿತು. ಸೊ ಈ ಥರ 9 ಮಾರ್ಕ್ಸಿಗೆ ನಿಮಗೆ ಈ ಥರ ಕ್ವಶನ್ಸ್ ಕೇಳ್ಬೋದು. ಇಲ್ಲ ಇಲ್ಲೇ ಒಂದು ನಿಮಿಷ ಚೆಕ್ ಮಾಡ್ಕೊಳ್ತೀನಿ. Animal kingdom ಯಾವುದಿದೆ ಅಂತಂದರೆ ಕರೆಕ್ಟ್, ಒಂದು ಶಾರ್ಟ್ ಆನ್ಸರ್ ಮತ್ತು ಒಂದು ಲಾಂಗ್ ಆನ್ಸರ್ ಟೈಪ್ ಇಷ್ಟು ಇದೆ. ಸೊ ಇಷ್ಟನ್ನು ನೀವು ಕಲ್ತ್ಕೊಂಡ್ರೆ ನೀವು ಈಸಿಯಾಗಿ ಆ ಚಾಪ್ಟರ್ ಅರ್ಥ ಆಗಿರಬೇಕು. ಸುಮ್ಮನೆ ನೀವು ಕಲ್ತ್ಕೊಂಡ್ರೆ ಅಂದ ತಕ್ಷಣ ಮ್ಯಾಮ್ ಹೇಳಿದ್ರಪ್ಪ Animal kingdom ಓದಬೇಕು ಅಂತ ಹೇಳ್ಬಿಟ್ಟು ಕೆಲವು ಸ್ಟೂಡೆಂಟ್ಸ್ ಓದ್ಲಿಕ್ಕೆ ಟ್ರೈ ಮಾಡ್ತಾರೆ, ಬಟ್ ಅವ್ರಿಗೆ ಅರ್ಥನೇ ಆಗ್ತಿರಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ ಫಸ್ಟು. ನಾನು ಏನು ಹಾಕಿದ್ದೀನಿ ಒನ್ ಶಾರ್ಟ್ ವೀಡಿಯೋನಾದರೂ ನೋಡಿ, ಇಲ್ಲಾಂತಂದರೆ ನಾನು ಬೇರೆ ಒಂದು ಕೆಲವೊಂದು ವಿಡಿಯೋಗಳನ್ನ ಹಾಕಿದ್ದೀನಿ, ಅದನ್ನು ನೀವು ನೋಡಿಕೊಂಡು ಯಾವ್ದು ಇಂಪಾರ್ಟೆಂಟ್ ಟಾಪಿಕ್ ಅಂತ ಕೂಡ ಸಪ್ರೇಟಾಗಿ ಹೇಳಿದ್ದೀನಿ. ಏನು Chapter wise questions ಹೇಳುವಾಗ ಅದನ್ನು ಬೇಕಿದ್ರೆ ನೋಡಿ, ಅದನ್ನೆಲ್ಲ ನೋಡಿಕೊಂಡು ಯಾವ ಕ್ವಶನ್ಸ್ ಕಲಿಬೇಕು ಇಲ್ಲಿ ಬೇಕಿದ್ರೆ ನೀವು ಡಿಸೈಡ್ ಮಾಡ್ಕೊಳ್ಬೋದು. ಯಾವ ಕ್ವಶನ್ ಕಲಿಬೇಕು, ಯಾವ ಕ್ವಶನ್ ಕಲಿಬಾರ್ದು, ಇದನ್ನು ನೀವು ನೋಡ್ಕೊಳ್ಳಿ. ನಿಮ್ಗೆ ಯಾವುದೆಲ್ಲ ಈಸಿ ಆಗ್ತಿದೆ ಅದನ್ನು ಕಲ್ತ್ಕೊಳ್ಳಿ. ಬಟ್ ಈ ಚಾಪ್ಟರ್ ಕಂಪ್ಲೀಟಾಗಿ ಕಲಿಬೇಕು. ಈ ಚಾಪ್ಟ್ರಲ್ಲಿ ನೋಡಿಕೊಂಡು ನಾನೇನು ಏನು ಟಿಪ್ಸ್ಗಳನ್ನ ಕೊಟ್ಟಿದ್ದೀನಿ ಅಲ್ಲಿ, ಆ ಟಿಪ್ಸ್ನ ಫಾಲೋ ಮಾಡಿಕೊಂಡು ಫುಲ್ ಕಂಪ್ಲೀಟ್ ಕಿಂಗ್ಡಮ್ನ ಆದಷ್ಟು ಎಲ್ಲ ಫೈಲಮ್ಗಳನ್ನ ಕವರ್ ಮಾಡೋದಕ್ಕೆ ಟ್ರೈ ಮಾಡಿ. ಮತ್ತು ಕೆಲವೊಂದು ಕ್ವಶನ್ಗಳನ್ನ ಸ್ವಲ್ಪ ರಿಪೀಟೆಡಾಗಿ ಕೇಳ್ತಾ ಇರ್ತಾರೆ. ಸೊ ಅದು ಪ್ರೀವಿಯಸ್ ಇಯರ್ ಕ್ವಶನ್ಸಲ್ಲಿ ನಿಮ್ಗೆ ಅವೈಲೇಬಲ್ ಇರುತ್ತೆ. ಸೊ ಆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಏನಿದೆ, ರಿಪೀಟೆಡ್ ಕ್ವಶನ್ಸ್ ಏನಿದೆ ಅದನ್ನು ಹೇಳಿದ್ದೀನಲ್ಲ, ಆ ವಿಡಿಯೋ ನೋಡಿಕೊಂಡು ಇದರಿಂದ ಕಲ್ತ್ಕೊಳ್ಳಿ. ಸೊ ಆಗ ಎಷ್ಟಾಯ್ತು ನಿಮಗೆ? 12 + 9 ಎಷ್ಟಾಯಿತು? 21 ಮಾರ್ಕ್ಸ್ ನಿಮ್ಮ ಕೈಯಲ್ಲಿದೆ ಈಗ. ಸೊ ಇಷ್ಟು ಕಲಿತ್ರೆ, ಕಲಿದೇನೆ ನೀವು ನಂಗೆ ಬರುತ್ತೆ ಅಂತ ಅಂದ್ಕೊಳ್ಬೇಡಿ. ನೀವು ಕಲಿತ್ರೆ ಇದು ಡೆಫಿನೆಟ್ಲಿ ನಿಮಗೆ 21 ಮಾರ್ಕ್ಸ್ ನಿಮ್ಮ ಕೈಯಲ್ಲಿರುತ್ತೆ. ನೆಕ್ಸ್ಟ್ ಇನ್ನೊಂದು ಯಾವ ಚಾಪ್ಟರ್ನ ನಾನು ಸಜೆಸ್ಟ್ ಮಾಡ್ತೀನಿ ಅಂದರೆ Photosynthesis ಚಾಪ್ಟರ್ ಇದೆಯಲ್ಲ, ಅದಕ್ಕಿಂತ ಮುಂಚೆ ಚಾಪ್ಟರ್ 13 ಇದೆ. ಓಕೆ, ಸೊ ಚಾಪ್ಟರ್ 13 ಯಾವುದು ಅಂತಂದರೆ ನಿಮ್ಮ ಟೆಕ್ಸ್ಟ್ ಬುಕ್ ನಿಮ್ಮ ಹತ್ರ ಇದ್ರೆ ಗೊತ್ತಾಗಿರುತ್ತೆ ನಿಮಗೆ, Plant growth and development. Chalk ಸ್ವಲ್ಪ ಪ್ರಾಬ್ಲಮ್ ಇದೆ. Plant growth and development ಈ ಚಾಪ್ಟರಿಂದ 8 ಮಾರ್ಕ್ಸ್ ಬರುತ್ತೆ, 8 or 7. Okay, total 8 marks ಇದೆ. ಸೊ ನೆಕ್ಸ್ಟ್ ಹೈಯೆಸ್ಟ್ ಅಂತ ಹೇಳ್ಬೋದು ಬೇಕಿದೆ. ಸೊ 8 ಮಾರ್ಕ್ಸ್ಗೆ ಬೇರೆ ಬೇರೆ ಚಾಪ್ಟರ್ಸ್ಗಳು ಇದೆ. ಸೊ ಹಾಗಾಗಿ ನಾನು ಥರ್ಡ್ ಹೈಯೆಸ್ಟ್ ಅಂತ ಹೇಳಕ್ ಹೋಗಲಿಲ್ಲ ಇಲ್ಲಿ. ಸೊ ಫಸ್ಟ್ ಹೈಯೆಸ್ಟ್ ಮಾರ್ಕ್ಸ್ ಇರೋದು Cell the unit of life. Next animal kingdom 9 marks ಇದೆ, ಸೆಕೆಂಡ್ ಹೈಯೆಸ್ಟ್ ಚಾಪ್ಟರ್. ನೆಕ್ಸ್ಟ್ ನಾನು ಈ ಚಾಪ್ಟರ್ನ ಯಾಕೆ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂದರೆ ಎರಡು ರೀಸನ್ಗೆ. ಒಂದು, ಇಲ್ಲಿ ನಾವು ಈಸಿಯಾಗಿ 5 ಮಾರ್ಕ್ ಆನ್ಸರ್ಸ್ನ ಗೆಸ್ ಮಾಡ್ಬೋದು. ಸೊ ಇಲ್ಲಿ 5 ಮಾರ್ಕ್ ಕೇಳ್ತಿದಾರಾ, ಈ ಚಾಪ್ಟ್ರಲ್ಲಿ ನಮ್ಗೆ ಏನು ಬೇಕಾಗುತ್ತೆ ಅಂತಂದರೆ ಒಂದು MCQ same ಇಲ್ಲಿ ಏನು ಹೇಳಿದ್ದೀನಿ ಅದೇ ಒಂದು MCQ ಬರುತ್ತೆ, ಒಂದು MCQ ಬಂತು, ಒಂದು ಶಾರ್ಟ್ ಆನ್ಸರ್ ಬಂತು, ಒಂದು ಲಾಂಗ್ ಆನ್ಸರ್ ಬಂತು. ಸೊ ಲಾಂಗ್ ಆನ್ಸರ್ ನೋಡಿ ಇಲ್ಲೂ ಹೆಲ್ಪ್ ಆಗ್ತಿದೆ ನಿಮಗೆ. So long answer, short answer ಎಲ್ಲ ಬರ್ತಿದೆ ಅಂದಾಗ ಇಲ್ಲಿ ಇದನ್ನು ಈ ಚಾಪ್ಟರ್ನ ಕೂಡ ನೀವು ಮಿಸ್ ಮಾಡದೆ ಕಲ್ತ್ಕೊಳ್ಳಿ. ಸೊ ಈ ರೀಸನ್ಗೋಸ್ಕರ ನಾನು ಲಾಂಗ್ ಆನ್ಸರ್ಗಳನ್ನ ಆದಷ್ಟು ನಿಮಗೆ ಸೆಕ್ಷನ್ಗಳಿದೆ ಅಲ್ವಾ, ನೀವು ಕ್ವಶನ್ ಪೇಪರ್ನ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ, ಎಲ್ಲ ಪ್ರಿಪ್ರೇಟರಿಯಲ್ಲಿ ಅಟೆಂಡ್ ಮಾಡಿರ್ತೀರಾ, ಮಿಡ್ ಟರ್ಮಲ್ಲಿ ಅಟೆಂಡ್ ಮಾಡಿರ್ತೀರಾ. ಸೆಕ್ಷನ್ ಎ ಅಲ್ಲಿ MCQ ಮತ್ತು ಫಿಲ್ ಇನ್ the blanks cover ಆಗುತ್ತೆ, ಬಿ ಅಲ್ಲಿ 2 ಮಾರ್ಕ್ಸ್, ಸಿ ಅಲ್ಲಿ 3 ಮಾರ್ಕ್, ಡಿ ಆಪ್ಷನ್ ಇದೆಯಲ್ವಾ ಅಥವಾ ಸೆಕ್ಷನ್ ಡಿ ಇದೆಯಲ್ಲ ಅಲ್ಲಿ ನಿಮಗೆ 5 ಮಾರ್ಕ್ ಕ್ವಶನ್ಸ್ ಕೊಡ್ತಾರೆ. ಅದರಲ್ಲಿ ಎರಡಿದೆ. ಫಸ್ಟ್ ಏನಿದೆ, ಫಸ್ಟ್ ಪಾರ್ಟಲ್ಲಿ ಡೈರೆಕ್ಟ್ ಕ್ವಶನ್ಸ್ ಆಗ್ಬೋದು, ಅದು ಅಂದರೆ ಮೇನಾಗಿ ನಾಲೆಜ್ ವೈಸ್ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಅಪ್ಲಿಕೇಶನ್ ಅದೆಲ್ಲ ಅದರಲ್ಲಿ ಇನ್ಕ್ಲೂಡ್ ಆಗುತ್ತೆ. ಹಾಟ್ಸ್ ಕ್ವಶನ್ ಬಂದು ಸೆಕೆಂಡ್ ಮೇನಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಸೊ ಅದಕ್ಕೆ ನಾನು ಮತ್ತೆ ಬರ್ತೀನಿ. ಸೊ ಈಗ ಅರ್ಥ ಆಯ್ತಲ್ಲ. ಸೊ ಲಾಂಗ್ ಆನ್ಸರ್ ಆಲ್ಮೋಸ್ಟ್ ಏನಾಗಿರುತ್ತೆ, ಇದೆಲ್ಲ ಚಾಪ್ಟರ್ನ ಕಲ್ತಿದ್ರೆ ನಿಮಗೆ ನೋಡಿ ಇಲ್ಲೆಲ್ಲ 2 ಲಾಂಗ್ ಆನ್ಸರ್ ಆಯಿತಾ. ಸೊ ನೀವು ಟೋಟಲ್ ಆಗಿ ಲಾಂಗ್ ಆನ್ಸರ್ಸ್ನ ಎಷ್ಟು ಅಟೆಂಡ್ ಮಾಡಬೇಕು ಅಂತಂದರೆ ಟೋಟಲ್ ಆಗಿ 5 ಆನ್ಸರ್ ಮಾಡಬೇಕು ನೀವು. ಸೊ 5 ಅಲ್ಲಿ ನಾನು ಇಲ್ಲಿ ಎಷ್ಟು ಕೊಟ್ಟಿದ್ದೀನಿ, 2 ಆಯಿತು, ಇಲ್ಲಿ 1 ಆಯಿತು, ಇಲ್ಲಿ 4 ಆಯಿತು, ಆಲ್ಮೋಸ್ಟ್ 4 ಆಯಿತು. ಇನ್ನು ಒಂದು ಲಾಂಗ್ ಆನ್ಸರ್ ಮಾತ್ರ ನಾನು ನಿಮಗೆ ಇನ್ನೊಂದು ಚಾಪ್ಟರ್ದು ಹೇಳ್ತಾ ಇದ್ದೀನಿ. ಸೊ ನಾನು ಬರೀ 3 ಚಾಪ್ಟ್ರಲ್ಲಿ ಆಲ್ಮೋಸ್ಟ್ ಎಲ್ಲಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರೋದು. ನಿಮಗೆ ಪಾಸಿಂಗ್ ಅಂತೂ ಸಿಗ್ಬಿಡ್ಬೇಕು ಅಲ್ಲೇ. ಸೊ ಈ ಚಾಪ್ಟರ್ ಇನ್ನೊಂದು ರೀಸನ್ಗೆ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತಂದರೆ ಇದ್ರದ್ದು ನಾನು ಒನ್ ಶಾರ್ಟ್ ವಿಡಿಯೋ ಮಾಡಿ ಈಸಿಯೆಸ್ಟ್ ವೇಯಲ್ಲಿ ಹೇಗೆ ಕಲಿಬೋದು ಅಂತ ಹೇಳಿದ್ದೀನಿ. ಸೊ ಆಮೇಲೆ ಓ ಮ್ಯಾಮ್ ಹೇಳಿದ್ರಪ್ಪ, ಆದರೆ ಅವ್ರಿಗೆ ಏನು ಅಂದರೆ ಯಾವ ರೀತಿ ಕಲಿಬೇಕು ಅಂತ ಹೇಳಿದ್ರು, ಆದರೆ ನಮ್ಗೆ ಆ ಥರ ರಿಲೇಟೆಡ್ ವಿಡಿಯೋನೇ ಸಿಗ್ತಾ ಇಲ್ಲ, ಹೇಗೆ ಕಲಿಯೋದು ಅಂತ ಕನ್ಫ್ಯೂಸ್ ಆಗಬೇಡಿ. ನನ್ನ ಚಾನಲ್ನಲ್ಲೇ ಅವೈಲೇಬಲ್ ಇದೆ. ಇದು ಒನ್ ಶಾರ್ಟ್ ವಿಡಿಯೋ ಹಾಕಿದ್ದೀನಿ ನಾನು. ಒನ್ ಶಾರ್ಟ್ ಇಲ್ಲ ಅಂದ್ರೂ 2 ಪಾರ್ಟಲ್ಲಿರುವಂಥ ವಿಡಿಯೋನ ಹಾಕಿದ್ದೀನಿ. ಒಂದು ಫಸ್ಟ್ ಪಾರ್ಟಲ್ಲಿ ಕಂಪ್ಲೀಟಾಗಿ ಗ್ರೋತ್ ಬಗ್ಗೆ ಇದೆ, ಸೆಕೆಂಡ್ ಪಾರ್ಟಲ್ಲಿ ಕಂಪ್ಲೀಟಾಗಿ ಹಾರ್ಮೋನ್ಸ್ಗಳ ಬಗ್ಗೆ ಇದೆ, ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್ ಏನಿದೆ ಅದ್ರ ಬಗ್ಗೆ ಇದೆ. ಸೊ 5 ಮಾರ್ಕ್ಸ್ ಯೂಶಲಿ ಕೇಳೋದು ಆ ಪ್ಲಾಂಟ್ ಗ್ರೋತ್ ರೆಗ್ಯುಲೇಟರ್ಸ್ ಇದೆಯಲ್ಲ, ಆಕ್ಸಿನ್, ಗಿಬ್ಬರ್ಲಿನ್, ಸೈಟೋಕೈನಿನ್, ಎಥಿಲಿನ್ ಇದೆಲ್ಲ ಏನಿದೆ ಆ ಕಾನ್ಸೆಪ್ಟಲ್ಲಿ ಬರುವಂಥ ಏನಿದೆ ಎಫೆಕ್ಟ್ಸ್ಗಳೇನಿದೆ ಅದನ್ನೇ ಮೋಸ್ಟ್ ಪ್ರಾಬ್ಲಿ ಕೇಳೋದು. ಇನ್ನೇನು ಕೇಳೋಕ್ಕಲ್ಲಿ ಚಾನ್ಸೇ ಇಲ್ಲ. ಈ ಚಾಪ್ಟರಿಂದ ಒಂದು ಲಾಂಗ್ ಆನ್ಸರ್ ಕೇಳ್ತಾರೆ ಅಂದರೆ ಅದನ್ನೇ ಕೇಳಬೇಕು. ಇನ್ನು ಯಾವುದೇ ಕಾನ್ಸೆಪ್ಟ್ ನೀವು ತಗೊಂಡು ಚೆಕ್ ಮಾಡಿದ್ರು ಟೆಕ್ಸ್ಟ್ ಬುಕ್ಕಲ್ಲಿ ಈ ಚಾಪ್ಟರ್ಲಿ ಇನ್ನೇನು ಕೇಳೋಕ್ಕೆ ಚಾನ್ಸೇ ಇಲ್ಲ ಅಲ್ಲಿ. ಸೊ ಅದಷ್ಟು ಪರ್ಫೆಕ್ಟಾಗಿ ನಮಗೆ ಗೊತ್ತಾಗ್ತಿದೆ ಅಂದಾಗ ಇಲ್ಲಿ ಲಾಂಗ್ ಆನ್ಸರ್ ನಿಮ್ಮ ಕೈಯಲ್ಲೇ ಇದೆ. ಆಕ್ಸಿನ್, ಗಿಬ್ಬರ್ಲಿನ್ ಅದು ರಿಪೀಟೆಡ್ ಆಗಿ ಕೇಳುವಂಥದ್ದು. ಆಕ್ಸಿನ್ ಮತ್ತು ಗಿಬ್ಬರ್ಲಿನ್ನ ಕೇಳ್ತಾನೆ ಇರ್ತಾರೆ. ಸೊ ಅದೆರಡನ್ನ ಕಲ್ತ್ರೆ ನಿಮಗೆ ಆಲ್ಮೋಸ್ಟ್ ಫಿಕ್ಸ್ ಥರನೇ ಇದು, ಫಿಕ್ಸ್ ಕ್ವಶನ್ನೇ ಕೊಡ್ತಾ ಇದ್ದೀನಿ ನಾನು ನಿಮಗೆ. ಓಕೆ, ಇಲ್ಲಪ್ಪ ಕೆಲವೊಂದ್ಸಲ ಏನು ಮಾಡ್ತಾರೆ ಬೇಕಂತ ನಿಮಗೆ ಕನ್ಫ್ಯೂಸ್ ಮಾಡಲಿಕ್ಕೆ ಅಥವಾ ರೇರ್ ಆಗಿ ಕೇಳುವಂಥ ಕ್ವಶನ್ಸ್ನ ಬೇಕು ಅಂತ ಇನ್ಕ್ಲೂಡ್ ಮಾಡೋದಕ್ಕೆ ಬೇರೆ ಯಾವುದೋ ಒಂದು ಹಾರ್ಮೋನ್ನ ಕೇಳ್ಬೋದು. ಬಟ್ ಅಲ್ಲಿ 5 ಮಾರ್ಕಿಗೆ ಕೇಳೋ ಚಾನ್ಸ್ ಇರೋದು ಬರೀ ಹಾರ್ಮೋನ್ದು ಎಫೆಕ್ಟ್ಸ್ನ, ಬೇರೆ ಏನೋ ಅವರು 5 ಮಾರ್ಕಿಗೆ ಕೇಳೋಕೆ ಆಗೋದೇ ಇಲ್ಲ. ಅಪ್ಪಿ ತಪ್ಪಿ ಈ ಫಸ್ಟ್ ಹಾಫಲ್ಲಿ ಈಗ ಗ್ರೋತ್ ರಿಲೇಟೆಡ್ ಏನೇನೋ ಕಾನ್ಸೆಪ್ಟ್ ಇದೆಯಲ್ಲ ಅದನ್ನು ಬೇಕಾದರೆ 2 ಮಾರ್ಕ್ಗೆ 3 ಮಾರ್ಕ್ಗೆ ಡಿವೈಡ್ ಮಾಡಿ ಕೇಳ್ಬೋದು. ಬಟ್ ಫುಲ್ 5 ಮಾರ್ಕ್ಗೆ ಕೇಳ್ತಾರೆ ಅಂದರೆ ಹಾರ್ಮೋನ್ದು ಎಫೆಕ್ಟ್ನೇ ಕೇಳೋಕ್ಕಾಗೋದು, ಬೇರೆ ಏನೂ ಕೇಳೋಕ್ಕಾಗಲ್ಲ. ಸೊ ಇಷ್ಟೊಂದು ಫಿಕ್ಸ್ ಆಗಿರುವಾಗ ಈ ಕಾನ್ಸೆಪ್ಟ್ಗಳೇನಿದೆ ಶಾರ್ಟ್ ಆನ್ಸರಲ್ಲಿ ಇನ್ನೇನು ಬರ್ಬೋದು, ಲಾಂಗ್ ಆನ್ಸರಲ್ಲಿ ಹೇಳಿದೆ ಒಂದು ಹಾರ್ಮೋನ್ ಏನಾದರೂ ಒಂದು ಎಫೆಕ್ಟ್ ಕೊಡ್ತಾರೆ ಅಂತ. ಶಾರ್ಟ್ ಆನ್ಸರಲ್ಲಿ ಏನು ಬರ್ಬೋದು ಅಂದರೆ ಇಲ್ಲಿ ಮೋಸ್ಟ್ ಆಫ್ the time ಡೆಫಿನೇಷನ್ಸ್ನ ಕೇಳ್ತಾರೆ. ಓಕೆ, ಸೊ ಇಲ್ಲಿ ನಾನು ಬರ್ದಿರ್ತೀನಿ ಏನು ಕೇಳಬಹುದು ಅಂತಂದರೆ ಶಾರ್ಟ್ ಆನ್ಸರ್ಸ್ಗೆ ಯೂಶ್ವಲಿ ಇದು ಡೆಫಿನೇಷನ್ಸ್ನ ಕೇಳ್ತಾರೆ. ಓಕೆ, ಸೊ ಡೆಫಿನೇಷನ್ ಈ ಫಸ್ಟ್ ಹಾಫಲ್ಲಿ ನಾನು ಹೇಳ್ದಲ್ಲ, ಗ್ರೋತ್ ರಿಲೇಟೆಡ್ ಫಸ್ಟ್ ಹಾಫಲ್ಲಿ ಬರುವಂಥ ಎಲ್ಲ ಡೆಫಿನೇಷನ್ಗಳನ್ನ ಕಲ್ತ್ಕೊಳ್ಳಿ. ಈ ಸೆಕೆಂಡಲ್ಲಿ ಏನಿದೆ ಲಾಂಗ್ ಆನ್ಸರ್ಗೆ ಎಲ್ಲ ಹಾರ್ಮೋನ್ದು ಹಾರ್ಮೋನ್ಸ್ ಎಫೆಕ್ಟ್ಸ್ ಇದನ್ನ ಕೇಳ್ತಾರೆ. ಓಕೆ, ಸೊ ಹಾರ್ಮೋನ್ಸ್ ಎಫೆಕ್ಟ್ಸ್ ಅಂಡರಲ್ಲಿ ಕೆಲವೊಂದು ಕಾನ್ಸೆಪ್ಟ್ಗಳು ಬರುತ್ತೆ, ಲೈಕ್ ಬೋಲ್ಟಿಂಗ್ ಇರ್ಬೋದು, ಇಲ್ಲಾಂತಂದರೆ ಆಬ್ಸಿಸಿಕ್ ಆ್ಯಸಿಡ್ನ ನಾವು ಸ್ಟ್ರೆಸ್ ಹಾರ್ಮೋನ್ ಅಂತ ಯಾಕೆ ಹೇಳ್ತಾರೆ ಅಂತ. ಇದನ್ನು ನಾನು ಮಾಡೆಲ್ ಕ್ವಶನ್ ಪೇಪರ್ 1ಅಲ್ಲಿ ನಾನು ನಿಮಗಿರೋದು ಒಂದೇ ಒಂದು question paper, model question paper, ಅದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ ಆಬ್ಸಿಸಿಕ್ ಆ್ಯಸಿಡ್ನ ಯಾಕೆ ಸ್ಟ್ರೆಸ್ ಹಾರ್ಮೋನ್ ಅಂತ ಹೇಳ್ತಾರೆ ಅಂತ. ಸೊ ಸೆಕೆಂಡ್ ಹಾಫಲ್ಲಿ ನಾನು ಇದು ಮಾತ್ರ ಲಾಂಗ್ ಆನ್ಸರ್ ಬರುತ್ತೆ ಅಂತ ಹೇಳಿದ್ದೆ, ಬಟ್ ಅದೇನು ಮಾಡಿದ್ದಾರೆ, ಆಬ್ಸಿಸಿಕ್ ಆ್ಯಸಿಡ್ ಹಾರ್ಮೋನ್ ತೊಗೊಂಡು ಇಲ್ಲಿ 2 ಮಾರ್ಕ್ಸ್ ಕೇಳಿದ್ದಾರೆ. ಸೊ ನಾನು ಹೇಳ್ತಾ ಇದ್ದೋ ಪಾಸಿಬಿಲಿಟಿ, ನಾನು ಹೇಳ್ತಾ ಇರೋದು ಇದೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ಮೋಸ್ಟ್ ಪ್ರಾಬಬ್ಲಿ ಡೆಫಿನೇಷನ್ ಕೇಳ್ಬೋದು, ಅಥವಾ ಇನ್ನೇನು ಕೇಳ್ಬೋದು ಅಂದರೆ ನಾನು ಹೇಳ್ದಲ್ಲ ಈಗ ಆಬ್ಸಿಸಿಕ್ ಆ್ಯಸಿಡ್ನ ಯಾಕೆ ಸ್ಟ್ರೆಸ್ ಹಾರ್ಮೋನ್ ಅಂತಾರೆ ಅಂತ ಕೇಳ್ಬೋದು, ಬೋಲ್ಟಿಂಗ್ ಎಫೆಕ್ಟ್ ಅಂದರೆ ಏನು ಅಂತ ಕೇಳ್ಬೋದು, ಈ ಥರ ಕೆಲವೊಂದಿದೆ, ಅಪಿಕಲ್ ಡಾಮಿನೆನ್ಸ್ ಅಂದರೆ ಏನು ಅಂತ ಕೇಳ್ಬೋದು. ಸೊ ಕೆಲವೊಂದು ಹೈಲೈಟೆಡ್ ವರ್ಡ್ಸ್ಗಳಿದೆ ಅದರಲ್ಲಿ. NCERT ನೀವು ಚೆಕ್ ಮಾಡಿದ್ರೆ ಹಾರ್ಮೋನ್ಸ್ ಎಫೆಕ್ಟ್ಸಲ್ಲೇ ಸ್ವಲ್ಪ ಹೈಲೈಟೆಡ್ ವರ್ಡ್ಸ್ಗಳಿದೆ. ಆ ಹೈಲೈಟೆಡ್ ವರ್ಡ್ಸ್ನ ಬೇಕಾದರೆ ಶಾರ್ಟ್ ಆನ್ಸರ್ಸ್ ಆಗಿ ಕೇಳ್ಬೋದು, ಕೇಳಬಾರ್ದು ಅಂತ ಏನಿಲ್ಲ. ಸೊ ಇದನ್ನು ಕೂಡ ಈ ಪಾರ್ಟಲ್ಲಿರುವಂಥ ಫಸ್ಟ್ ಹಾಫಲ್ಲಿ ನಾನು ಏನು ಹೇಳಿದೆ ಗ್ರೋತ್, ಅದನ್ನು ಕೂಡ ಬೇಕಿದ್ರೆ 1 1 ಮಾರ್ಕ್ ಮಾಡಿ ಈ ಸೈಡು ಕೇಳ್ಬೋದು. ಸೊ ಎರಡೂ ಕೂಡ ಈಸಿಯಾಗಿ ಕಲಿಯುವಂಥ ಕಾನ್ಸೆಪ್ಟ್ಗಳೇ. ಸ್ವಲ್ಪ ಮಕ್ಕಳಿಗೆ ಅದನ್ನು ಡೆಫಿನೇಷನ್ಸ್ ಕಲಿಯುವಾಗ ಕಷ್ಟಪಡ್ತಾರೆ, ಅದು ನಾನು ಅಬ್ಸರ್ವ್ ಮಾಡಿದ್ದೀನಿ. ಮಕ್ಕಳು ಆ ಡೆಫಿನೇಷನ್ ಮೇನ್ ಆಗಿ ಡಿ ಡಿಫ್ರೆನ್ಸಿಯೇಷನ್, ರೀಡಿಫ್ರೆನ್ಸಿಯೇಷನ್, ಡಿಫ್ರೆನ್ಸಿಯೇಷನ್ ಅದೆಲ್ಲ ಇದೆಯಲ್ಲ, ಅದು ಕನ್ಫ್ಯೂಸ್ ಆಗ್ತಾರೆ. ಸೊ ಅದನ್ನು ಕನ್ಫ್ಯೂಷನ್ ಅವಾಯ್ಡ್ ಮಾಡೋದಕ್ಕೋಸ್ಕರ ನೀವು ಹೇಗೆ ಬೆಸ್ಟ್ ವೇಲಿ ನೆನ್ಪಿಟ್ಕೋಬೋದು ಅದನ್ನು ಬೇಕಿದ್ರೆ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಅದಕ್ಕೂ ಸಪ್ರೇಟಾಗಿ ನೀವು ಈ ಥರ ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ತಾರಂಥ ಟಾಪಿಕ್ಗಳು ಯಾವುದು ಅಂತ ಮೆನ್ಷನ್ ಮಾಡಿದರೆ ನನಗೆ ಅದೇ ಬೇಕಿದ್ರೆ ನಾನು ನಿಮಗೆ ಸಪ್ರೇಟಾಗಿ ವೀಡಿಯೋನ ಮಾಡಿಕೊಡ್ತೀನಿ. ಬಟ್ ನೀವು ಅದನ್ನು ಮೆನ್ಷನ್ ಮಾಡಬೇಕು, ಯಾವುದು ನಿಮಗೆ ಯಾವೆಲ್ಲ ಕಾನ್ಸೆಪ್ಟ್ಗಳು ನಿಮಗೆ ಕನ್ಫ್ಯೂಸ್ ಆಗ್ತಿದೆ ಅಂತ. ನೀವು ಕನ್ಫ್ಯೂಸ್ ಆಗುವಂಥ ಕಾನ್ಸೆಪ್ಟ್ಗಳು ನನಗೆ ಹೇಳಿದ್ರೆ ಅದರದ್ದು ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋದಕ್ಕೆ ಡೌಟ್ ಕ್ಲಾರಿಫಿಕೇಷನ್ ವೀಡಿಯೋನ ಇನ್ನೊಂದು ಮಾಡ್ತೀನಿ ನಾನು, ಓಕೆನಾ? ಇದೇ ಥರ ಲೈವ್ ಬಂದು ಎಲ್ಲ ನೀವು ಏನು ಕಮೆಂಟಲ್ಲಿ ಯಾವುದೆಲ್ಲ ಡೌಟ್ ಅಂತ ಕೇಳಿರ್ತೀರಾ ಅದೆಲ್ಲ ಡೌಟ್ ಕ್ಲಾರಿಫಿಕೇಷನ್ ವೀಡಿಯೋನ ನಾನು ಸಪ್ರೇಟಾಗಿ ನಿಮಗೆ ಮಾಡಿ ಕೊಡ್ತೀನಿ. ಸೊ ಇಷ್ಟು ಗೊತ್ತಾಯ್ತಾ? MCQ ಯಾರು ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ, ಸೊ ನಾನು ಕೂಡ ಇನ್ನು MCQ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಸೊ ಇಷ್ಟು ನೀವು ಕಲ್ತ್ರೆ 8 ಮಾರ್ಕ್ಸ್. ಸೊ 21 ಆಗಿತ್ತು, ಇಲ್ಲಿ 8 ಮಾರ್ಕ್ಸ್ ಇನ್ಕ್ಲೂಡ್ ಮಾಡಿದ್ರೆ 29 ಆಯಿತು, ಆಯ್ತಲ್ವಾ? 29 ಆಗೋಯ್ತು. 29 ಮಾರ್ಕ್ಸ್ ನಿಮಗೆ ಅಲ್ಲೇ ಪಾಸ್ ಆಗಿಬಿಟ್ಟಿದ್ದೀರಾ. ಆದರೂ ಕೂಡ ಒಂದು ಸೇಫರ್ ಸೈಡ್ ಇನ್ನೊಂದು ಲೆಸನ್ನ ಇನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಯಾವುದು ಅಂದರೆ ಫೋಟೋಸಿಂಥಸಿಸ್ ಚಾಪ್ಟರ್. ಯಾವುದು chapter number? I think chapter 11. Okay, so chapter 11 ಏನಿದೆ ಇದು ಫೋಟೋಸಿಂಥಸಿಸ್.
ಯಾಕೆ Photosynthesis in higher plants, ಯಾಕೆ ಈ ಚಾಪ್ಟರ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ? ಎಷ್ಟೋ ಸ್ಟೂಡೆಂಟ್ಸ್ ಹೇಳ್ತಾರೆ ಇದು ಕಷ್ಟ ಕಷ್ಟ ಅಂತ. ಹಾಗಿದ್ರು ಹೋಗಿ ಹೋಗಿ ನಾನು ಈ ಚಾಪ್ಟರ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಯಾಕೆ ಅಂದರೆ ಅದಕ್ಕೊಂದು ರೀಸನ್ ಇದೆ. ಅಗೇನ್ 6 ಮಾರ್ಕ್ಸಿಗೆ ಬರುತ್ತಿದ್ದು. ಓಕೆ, 6 ಮಾರ್ಕ್ಸಿಗೆ ಬರ್ತಾ ಇರೋದು. 6 ಮಾರ್ಕ್ಸಿಗೆ ಬರುವಂಥದ್ದನ್ನ ನಾನು ಯಾಕೆ ಚೂಸ್ ಮಾಡಿದೆ ಅಂದರೆ, ಇಲ್ಲಿ ಕಷ್ಟ ಅನ್ಸಿದ್ರು ಕೂಡ ಆ್ಯಕ್ಚುಲ್ ಆಗಿ ಹೇಳಬೇಕಂದ್ರೆ ಇದು ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಇದರಷ್ಟು ಈಸಿ ಯಾವುದೂ ಇಲ್ಲ. ಆದರೆ ಎಷ್ಟೋ ಮಕ್ಕಳು ಏನು ಮಾಡ್ತಾರೆ, ಇದನ್ನು ಅರ್ಥನೇ ಮಾಡ್ಕೊಂಡಿರಲ್ಲ. ನೋಡಿದ ತಕ್ಷಣ ಏನೇನೋ ಕಾಣಿಸಿರುತ್ತೆ ಕಣ್ಣಿಗೆ, ಆ ಸೈಕಲ್ ಅಂತೆ, ಅದ್ರದ್ದು ಎಕ್ಸ್ಪ್ಲನೇಷನ್ ಅಂತೆ, ಅದರಲ್ಲೂ ಸ್ಪೆಷಲಿ ಏನೇನೋ ಕೆಲವೊಂದು ಎಕ್ಸ್ಪ್ಲನೇಷನ್ಗಳು ಬರುತ್ತೆ, ಅದಂತೂ ತಲೆಗೆ ಹೋಗ್ತಾ ಇಲ್ಲ ಅಂತ ಹೇಳಿ ಬಿಡ್ತಾರೆ. ಸೊ ಆ ಥರ ಮಾಡೋಕ್ಕೆ ಹೋದರೆ ನಿಮಗೆ ಬೋರ್ಡಲ್ಲಿ ಡೆಫಿನೆಟ್ಲಿ ಎಫೆಕ್ಟ್ ಆಗುತ್ತೆ. ಸೊ ಹಾಗಾಗಬಾರ್ದು. ಸಿಂಪಲ್ ವೇಯಲ್ಲಿ ನಾವು ಬೋರ್ಡಿಗೆ ಎಷ್ಟು ಬೇಕೋ ಅಷ್ಟು, ನೀವು ಕಾಂಪಿಟೇಟಿವ್ಗೆ ನೀವು ಇಚ್ ಆ್ಯಂಡ್ ಎವ್ರಿಥಿಂಗ್ ನೀವು ಅರ್ಥ ಮಾಡ್ಕೋಬೇಕು. ಬಟ್ ಬೋರ್ಡಿಗೆ ಅಷ್ಟೊಂದು ರಿಕ್ವೈರ್ಮೆಂಟ್ ಇಲ್ಲ, ಅದು ನಿಮಗೆ ಗೊತ್ತೇ ಇಲ್ಲ. ಬೋರ್ಡ್ ಮೇನ್ ಆಗಿ ಬೋರ್ಡಲ್ಲಿ ಕ್ವೆಶನ್ಸ್ ಏನೇನೆಲ್ಲ ಕೇಳ್ತಾರೆ, ರಿಪೀಟೆಡ್ ಕ್ವಶನ್ಸ್ ಹೇಗಿರುತ್ತೆ, ಏನು ಬರುತ್ತೆ ಅಂತ ಅದನ್ನು ನಾನು ಒನ್ ಶಾರ್ಟ್ ವಿಡಿಯೋದಲ್ಲಿ ಅಲಾಂಗ್ ವಿತ್ the topic, ಏನು ಟಾಪಿಕ್ ಹೇಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅಂತಂದರೆ ಅಲ್ಲಿ ಟಾಪಿಕ್ ಕೂಡ ಅರ್ಥ ಆಗಬೇಕು, ಹಾಗೆ ನೀವು ಏನಾದ್ರು ಕ್ವಶನ್ ಬಂದರೆ ಹೇಗೆ ಆನ್ಸರ್ ಬರೀಬೇಕು ಅದು ಕೂಡ ಕವರ್ ಮಾಡಿ ಒನ್ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಸಪ್ರೇಟಾಗಿ ಡೀಟೇಲ್ ಎಕ್ಸ್ಪ್ಲನೇಷನ್ ವಿಡಿಯೋನೂ ಬೇರೆ ಇದೆ, ಟಾಪಿಕ್ ವೈಸ್ ಮಾಡ್ಕೊಂಡು ಹೋಗಿದ್ದೀನಿ. ಅದಲ್ಲದೇ ನಿಮಗೆ ಸಪ್ರೇಟಾಗಿ ಒನ್ ಶಾರ್ಟ್ ವಿಡಿಯೋದಲ್ಲಿ ಬೋರ್ಡಿಗೆ ಎಷ್ಟು ಬೇಕು, ಎಷ್ಟು ಕಲ್ತ್ರೆ ನಿಮಗೆ ಈಸಿಯಾಗಿ ಮಾರ್ಕ್ಸ್ ಸ್ಕೋರ್ ಮಾಡ್ಬೋದು, ಅದನ್ನೇ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಅದರದ್ದು ಲಿಂಕ್ನ ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡ್ಕೊಳ್ಳಿ. ಈ ಚಾಪ್ಟರಲ್ಲಿ ಬರುವಂಥ ಮೇನ್ ಕ್ವಶನ್ ನಾನು ಯಾಕೆ ಈ ಚಾಪ್ಟರ್ನ ಪಿಕ್ ಮಾಡಿದೆ ಅಂದರೆ, ಇಲ್ಲಿ ಮತ್ತೆ ಒಂದು ಲಾಂಗ್ ಆನ್ಸರ್ ಟೈಪ್ ಇದೆ, ಕೇಳದೆ 6 ಮಾರ್ಕ್ಸ್ಗೆ. ಸೊ 6 ಮಾರ್ಕ್ಸ್ಗೆ ಒಂದು ಲಾಂಗ್ ಆನ್ಸರ್ ಅಂದರೆ 5 ಮಾರ್ಕ್ಸ್ ಆಗೋಯ್ತಾ? ಇನ್ನು 1 ಮಾರ್ಕ್ಸ್ ಏನು ಬರೋಕ್ಕೆ ಸಾಧ್ಯ? MCQ ಮಾತ್ರ ಬರೋಕ್ಕೆ ಸಾಧ್ಯ. ಒಂದು MCQ include ಮಾಡ್ತಾರೆ, ಓಕೆನಾ? ಸೊ ಇಲ್ಲಿ ಶಾರ್ಟ್ ಆನ್ಸರ್ ಬರುವಂಥ ಚಾನ್ಸಸ್ ಇಲ್ಲ. ಓಕೆ, ಸೊ ಶಾರ್ಟ್ ಆನ್ಸರ್ ಕೊಡಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಅವರು MCQನ ಸ್ಕಿಪ್ ಮಾಡಿ ಬೇಕಿದ್ರೆ 2 ಮಾರ್ಕ್ಸ್ಗೆ ಇಲ್ಲಿ ಕೇಳ್ಬೋದು. ಸೊ ಆ ಥರ ಅವರು 1 ಮಾರ್ಕ್ ವೇರಿಯೇಷನ್ ಹೇಗಾದರೂ ಮಾಡ್ಕೋಬೋದು. But as per the blue print ಒಂದು MCQ ಮತ್ತು ಒಂದು ಲಾಂಗ್ ಆನ್ಸರ್ ಟೈಪ್ ಇದೆಯಲ್ಲ. ಸೊ ಲಾಂಗ್ ಆನ್ಸರ್ ಇದು ಯಾವ ಅಂಡರಲ್ಲಿ ಬರ್ತಿದೆ ಅಂದರೆ ಹಾಟ್ಸ್ ಅಂಡರಲ್ಲಿ ಬರುತ್ತೆ. ಸೊ ಈ ಇದೇನಿದೆ ಹಾಟ್ಸ್ ಅಂದರೆ ಲಾಸ್ಟ್ ಮೇನ್ ಏನಿದೆ, ಲಾಸ್ಟ್ ಮೇನ್ ಸ್ಪೆಷಲಿ ಹಾಟ್ಸ್ ಕ್ವಶನ್ನ ಇನ್ಕ್ಲೂಡ್ ಮಾಡೋಂಥ ಮೇನ್. ಸೊ ಅಲ್ಲಿ ನಾನು 2 ಕ್ವಶನ್ನ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಸೇಫರ್ ಸೈಡ್ ಅಂತ. ಇದು ಒಂದು ಲೆಸನ್ದು ನಿಮಗೆ ಗೊತ್ತಿಲ್ಲ ಅಂದರೆ ಇನ್ನೊಂದು ಲೆಸನ್ದು ಗೊತ್ತೇ ಇರುತ್ತೆ. ಸೊ ಎರಡರಲ್ಲಿ ಒಂದು ಅಟೆಂಡ್ ಮಾಡ್ಬೋದಾ, ಇಲ್ಲ ಒಂದನ್ನೇ ಕಲ್ತ್ಕೊಂಡು ಅದೇ ಬರುತ್ತೆ ಅಂತ ಅನ್ಕೊಳಕ್ಕಾಗಲ್ಲ. ಅಲ್ಲಿ ಬೇಕಾಗಿರೋದೇ ಒಂದು ಆನ್ಸರ್, ಅಲ್ಲಿ ಒಂದನ್ನು ಮಾತ್ರ ನೀವು ಅಟೆಂಡ್ ಮಾಡಬೇಕಾಗಿರೋದು. ಬಟ್ ಅದನ್ನು ನಂಬ್ಕೊಂಡು ಈ ಚಾಪ್ಟರ್ನ ನಂಬ್ಕೊಂಡು ನೀವು ಹೋಗಿ ಅಕಸ್ಮಾತ್ ಇಲ್ಲಿ ಮಿಸ್ಟೇಕ್ ಮಾಡಿದ್ರೆ ಇನ್ನೊಂದು ಆಲ್ಟರ್ನೇಟ್ ನಿಮಗೆ ಏನೂ ಇರೋದಿಲ್ಲ. ಸೊ ಬ್ಯಾಕಪ್ಗೋಸ್ಕರ ಈ ಚಾಪ್ಟರ್ನ ಇಟ್ಕೊಳ್ಳಿ, ಫೋಟೋಸಿಂಥಸಿಸ್ ಚಾಪ್ಟರ್ನ ಬ್ಯಾಕಪ್ ಥರ ಇಟ್ಕೊಂಡು ಹಾಟ್ಸ್ ಕ್ವಶನ್ಗೋಸ್ಕರ ನಾನು ಇದನ್ನು ಹೇಳ್ತಾ ಇರೋದು. ಸೊ ಈಸಿಯಾಗಿ ನೀವು ಆ ಒನ್ ಶಾರ್ಟ್ ವಿಡಿಯೋ ನಾನು ಮಾಡಿರೋದನ್ನು ನೋಡಿದ್ರೆ ನಿಮ್ಗಂತೂ ಇದು ಬ್ಯಾಕಪ್ ಆಗೇ ಆಗುತ್ತೆ. ಇನ್ನೊಂದು ಆನ್ಸರ್ ಈಸಿಯಾಗಿ ನೀವು ಗೆಸ್ ಮಾಡ್ಬೋದು. ಓಕೆ, ಗೆಸ್ ಅಂತಲ್ಲ, ಈಸಿಯಾಗಿ ನೀವು ಆನ್ಸರ್ ಮಾಡ್ಬೋದಲ್ಲಿ. ಸೊ ಎರಡು ನಿಮಗೆ ಆಪ್ಷನ್ ಸಿಕ್ತು ಹಾಟ್ಸಲ್ಲಿ. ಸೊ ನಾನಿಲ್ಲಿ ಬೇರೆ ಇನ್ನೊಂದು 5 ಮಾರ್ಕ್ಸ್ಗೆ 1, 2, 3, 3 ಮಾತ್ರ ಕವರ್ ಮಾಡಿರೋದು, ನಾಲ್ಕನೇ ತಾನು ಮಾಡ್ತಾ ಇಲ್ಲ. ಯಾಕೆಂತಂದರೆ ನಿಮಗೆ ಬೇಕಿದ್ರೆ ಅಟೆಂಡ್ ಮಾಡಿ, ಇಲ್ಲಾಂದ್ರೆ ಬಿಡಿ. ಇಲ್ಲಂತೂ ಪಾಸಿಂಗ್ ಮಾರ್ಕ್ಸ್ ಬಂತಾ? ಸೊ ಪಾಸಿಂಗ್ ಮಾರ್ಕ್ಸ್ಗೆ ನಾನು ಸಜೆಸ್ಟ್ ಮಾಡ್ತಾ ಇರೋದು ಈ 4 ಚಾಪ್ಟರ್ಸ್ ಮಾತ್ರ. ನಿಮಗೆ ನೋಡಿ ಟೋಟಲ್ 19 ಇದೆ, 19 ಕಲೀರಿ ಅಂತ ನಾನು ಹೇಳ್ತಾ ಇಲ್ಲ. 19ರಲ್ಲಿ ನೀವು ಬರೀ 4 ಚಾಪ್ಟರ್ ಕಲೀರಿ, ಟೋಟಲ್ ನಿಮಗೆ 35 ಮಾರ್ಕ್ಸ್ ಬರ್ತಾ ಇದೆ, ಗೊತ್ತಾ? ಸೊ ಇಲ್ಲಿ ನೋಡಿ, 12 + 9 21, 21 + 8 ಎಷ್ಟಾಯಿತು? 29 ಆಯಿತು. 29 + 6 35. 35 ಮಾರ್ಕ್ಸ್ಗೆ ಬರೀ 4 ಚಾಪ್ಟರಿಂದ ಅದು ಹೇಗೆ ಕಲಿಬೇಕು ವಿತ್ ವಿಡಿಯೋ ನಾನು ಎಲ್ಲನೂ ಹಾಕಿರೋದ್ರಿಂದ ನಾನು ಕಾನ್ಫಿಡೆಂಟಾಗಿ ಹೇಳ್ತಾ ಇರೋದು 35 ಮಾರ್ಕ್ಸ್ಗೆ ಈಸಿಯಾಗಿ ನನ್ನ ಚಾನಲ್ನಿಂದ ನಿಮಗೆ ನಾನು ಅಶೂರೆನ್ಸ್ ಕೊಡ್ತೀನಿ, ಪಾಸ್ ಅಂತೂ ಆಗ್ತೀರಾ. ಇದು ಬಿಟ್ಟು ನೀವು ಅಲ್ಪ ಸ್ವಲ್ಪ ಓದ್ತೀನಿ ಅಂತಂದ್ರೂ ನೀವು ಡಯಾಗ್ರಾಮ್ಸ್ನ ಕಲ್ತಿರ್ತೀರಾ, ಅಲ್ಲಿ ಇಲ್ಲಿ ಇನ್ನೊಂದು ಬೇರೆ ಲೆಸನ್ಸು ಚೂರು ಪಾರು ಟೆಸ್ಟ್ಗಳ ಟೈಮಲ್ಲಿ ಕಲ್ತಿರ್ತೀರಾ. ಸೊ ಎಲ್ಲನೂ ಸೇರಿಸಿದ್ರೆ, MCQನೂ ಸೇರಿಸಿದ್ರೆ ನಿಮ್ಗೆ ಆಲ್ಮೋಸ್ಟ್ 40 ಮೇಲೆ ಕ್ರಾಸ್ ಆಗಿಬಿಡ್ತೀರಾ. ಬಟ್ ಇದನ್ನು ಕರೆಕ್ಟಾಗಿ ಕಲ್ತಿದ್ರೆ, ಇದನ್ನು ಕರೆಕ್ಟಾಗಿ ಕಲ್ತಿಲ್ಲ ಅಂದರೆ ನಾನು ಹೇಳ್ತಾ ಇರೋ ಥರ ನಿಮಗೆ 40 ಕ್ರಾಸ್ ಆಗೋದಕ್ಕೆ ಆಗಲ್ಲ. ನಾನು ಹೇಳಿದ್ದನ್ನು ಫಾಲೋ ಮಾಡಿಕೊಂಡು ಇದನ್ನು ಕರೆಕ್ಟಾಗಿ ಕಲ್ತಿದ್ರೆ ಡೆಫಿನೆಟ್ಲಿ ನೀವು 40 ಅಲ್ಲ 50ನೇ ಕ್ರಾಸ್ ಆಗ್ತೀರಾ. ಹೇಳಬೇಕು ಅಂದರೆ MCQನೂ ಇನ್ಕ್ಲೂಡ್ ಮಾಡಿ, ಮತ್ತು ನಿಮ್ಮ ಟೆಸ್ಟ್ಗಳ ಟೈಮಲ್ಲಿ ನೀವು ಸ್ವಲ್ಪ ಸ್ವಲ್ಪ ಕಲ್ತಿರೋದನ್ನ ಅದೆಲ್ಲ ಸ್ವಲ್ಪ ಒಂದು ರಿವಿಷನ್ ಥರ ಕೊಟ್ಕೊಂಡ್ಬಿಟ್ರೆ ಅಲ್ಲೇ 50 ಮೇಲೆ ಕ್ರಾಸ್ ಆಗ್ತೀರಾ. ಬಟ್ ನಾನು ಸೇಫರ್ ಸೈಡ್ ನೀವು ಇಷ್ಟನ್ನ ಮಾತ್ರ ಮತ್ತೆ ಇನ್ನೊಂದ್ಸಲಿ ಕಲ್ತ್ರೆ ಎಷ್ಟು ಸಿಗ್ಬೋದು ಅಂತ ಹೇಳ್ತಾ ಇರೋದು. ಸೊ ಇಷ್ಟು ನೀವು ಕಲ್ತ್ರೆ 35 ಮಾರ್ಕ್ಸ್ ಗ್ಯಾರಂಟಿ. ಇದನ್ನು ಬಿಟ್ಟು ಬೇಕಿದ್ರೆ ಇನ್ನೂ ನನ್ನ ಚಾನಲಲ್ಲಿ ಹಾಕಿರುವಂಥ ಇಂಪಾರ್ಟೆಂಟ್ ಡಯಾಗ್ರಾಮ್ಸ್ ಏನಿದೆ ಅದನ್ನು ರೆಫರ್ ಮಾಡ್ಕೊಳ್ಳಿ. ಹಾಗೆ ಇಂಪಾರ್ಟೆಂಟ್ ಸೈಕಲ್ಸ್ ಬರೋದು ಮೇನಾಗಿ ಫೋಟೋಸಿಂಥಸಿಸ್ ಚಾಪ್ಟರ್, ಬಟ್ ಅದು ಇದನ್ನು ಬಿಟ್ಟು ರೆಸ್ಪಿರೇಷನ್ ಚಾಪ್ಟರ್ ಇದೆಯಲ್ಲ, that is also one of the like easiest chapter. ಅಲ್ಲಿ 3 ಕಾನ್ಸೆಪ್ಟ್ ರಿಪೀಟೆಡ್ ಆಗಿ ಹೇಳ್ತಿರ್ತಾರೆ. ಯಾವುದು ಅಂದರೆ ಗ್ಲೈಕಾಲಿಸಿಸ್, ಮತ್ತು ಕ್ರೆಬ್ ಸೈಕಲ್, ಅದನ್ನು ಬಿಟ್ಟರೆ ಏರೋಬಿಕ್ ರೆಸ್ಪಿರೇಷನ್, ಆನಾರೋಬಿಕ್ ರೆಸ್ಪಿರೇಷನ್, ಅದನ್ನು ಬಿಟ್ಟರೆ RQ value. ಈ 4 ಕಾನ್ಸೆಪ್ಟು 5 ಮಾರ್ಕ್ಸಿಗೆ ಬರೋದು. ಸೊ ಅಲ್ಲೂ ಬೇಕಾದರೂ ನೀವು ಚಾನ್ಸ್ ತೊಗೊಳ್ಬೋದು. ಫೋಟೋಸಿಂಥಸಿಸ್ ಚಾಪ್ಟರ್ ಬದಲು ನಿಮ್ಗೆ ಆ ರೆಸ್ಪಿರೇಷನ್ ಚಾಪ್ಟರ್ ಈಸಿಯಾಗಿ ನಿಮಗೆ ಬರ್ತಿದೆ ಅಂತಂದರೆ ಇಲ್ಲಿ ನೀವು ಚಾನ್ಸ್ ತೊಗೊಳ್ಳಿ. ಯಾವುದಾದ್ರೂ ಇನ್ನೊಂದು ಚಾಪ್ಟರ್ನ ಇನ್ಕ್ಲೂಡ್ ಮಾಡ್ತೀರಾ 6 ಮಾರ್ಕ್ಸಿಗೆ ಅಂದರೆ ನೀವು ಮಾಡ್ಕೊಳ್ಳಿ. ನಾನು ಯಾಕೆ ಇದನ್ನು ಇನ್ಕ್ಲೂಡ್ ಮಾಡಿದೆ ಅಂದರೆ ಈಸಿ ಚಾಪ್ಟರ್, ಇದು ಈಸಿ ಚಾಪ್ಟರ್ ಮತ್ತು ರೆಸ್ಪಿರೇಷನ್ ಚಾಪ್ಟರ್ ಕೂಡ ಈಸಿ. ಬಟ್ ರೆಸ್ಪಿರೇಷನ್ ನಾನಿನ್ನೂ ಒನ್ ಶಾಟ್ ಮಾಡಿಲ್ಲ, ಸೊ ಹಾಗಾಗಿ ನಾನು ಅದನ್ನು ಸಜೆಸ್ಟ್ ಮಾಡಲಿಲ್ಲ. ನನ್ನ ಚಾನಲಲ್ಲಿ ಇಲ್ಲದೇ ಇರೋದನ್ನ ನಾನು ಸಜೆಸ್ಟ್ ಮಾಡಿಬಿಟ್ಟು ನಾನೇನು ನಿಮಗೆ ಅದಕ್ಕೆ ಸಪೋರ್ಟಿಂಗ್ ಕಂಟೆಂಟ್ ಕೊಟ್ಟಿಲ್ಲ ಅಂದರೆ ಅದು that is not good ಅಲ್ವಾ. ಅದಕ್ಕೋಸ್ಕರ ನಾನು ನನ್ನ ಚಾನಲಲ್ಲಿ ಅವೈಲೇಬಲ್ ಇರಬೇಕು. ನಾನು ಹೇಳ್ತಾ ಇದ್ದೀನಿ ಇದು ಅಂತಂದರೆ ನಾನು ನಿಮಗೆ ಅದನ್ನು ಡೆಲಿವರ್ ಮಾಡೋದಕ್ಕೆ ನನ್ನ ಹತ್ರ ವೀಡಿಯೋಸ್ಗಳಿರಬೇಕು. ಸೊ ಹಾಗಾಗಿ ನನ್ನ ಹತ್ರ ಇರುವಂಥ ವೀಡಿಯೋಸ್ಗಳ ಬಗ್ಗೆ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಇಷ್ಟು ನೀವೇನು ಕಲ್ತ್ಕೊಂಡ್ಬಿಟ್ರೆ ಈಸಿಯಾಗಿ ನೀವು ಮಾರ್ಕ್ಸ್ನ ಡೆಫಿನೆಟ್ಲಿ ಸ್ಕೋರ್ ಮಾಡ್ತೀರಾ, ಪಾಸ್ ಅಂತೂ ಹಾಕ್ತೀರಾ. ಸೊ ಇವತ್ತಿನ ವಿಡಿಯೋ ಸ್ಪೆಷಲಿ ಫಾರ್ ಪಾಸಿಂಗ್ ಮಾರ್ಕ್ಸ್ಗೆ ಆಗಿರೋದ್ರಿಂದ ನಾನು ಏನು ಹೇಳಿದ್ದೀನಿ ಆ ಟಿಪ್ಸ್ನೆಲ್ಲ ಫಾಲೋ ಮಾಡಿ ಖಂಡಿತ ಪಾಸ್ ಆಗೋದಂತೂ 100% ಶ್ಯೂರ್.
ಬೇರೆ ಏನೋ ಫರ್ದರ್ ನಿಮಗೆ ಡೌಟ್ ಕ್ಲಾರಿಫಿಕೇಷನ್ ಬೇಕು ಅಂತಂದರೆ, ಇಲ್ಲ ಬೇರೆ ಯಾವುದೋ ಟಾಪಿಕ್ದು ನಿಮ್ಗೆ ಬೇರೆ ಯಾವ ಥರನೂ ವಿಡಿಯೋಸ್ ಬೇಕು ಅಂದರೆ, definitely you can comment in the comment section. Also you can join my membership. ಬೇಕು ಅಂದರೆ ಸಪ್ರೇಟಾಗಿ ಅವ್ರಿಗೇ ಸಪ್ರೇಟ್ ನಿಮಗೆ ಕೋಚಿಂಗ್ ಬೇಕು ಅಂದಾಗ ಆ ಮೆಂಬರ್ಶಿಪ್ನ ತೊಗೊಂಡು ನೀವು ನಿಮಗೆ ಬೇಕಾದಂಥ ವಿಡಿಯೋಗಳನ್ನ ರಿಕ್ವೆಸ್ಟ್ ಮಾಡಿ ನೀವು ತೊಗೊಳ್ಬೋದು. ಸೊ ಇದು ಕೂಡ ನಿಮಗೆ ಇದೆ, ಅವೈಲೇಬಲ್ ಇದೆ. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನೆಕ್ಸ್ಟ್ ನಿಮ್ಗೆ ಯಾವ ರೀತಿ ಬೇಕು, ಏನು ಬೇಕು ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಲೈವ್ ಸೆಷನ್ ಬಂದಾಗ ಡಿಸ್ಕಸ್ ಮಾಡೋಣ. So we'll meet in the next video. Until then, take care, bye bye.